ಒಬ್ಬ ಮಗ ಬಂದು Agriculture ಮಾಡ್ತಾ ಇದ್ರೆ ಏನಾಗುತ್ತೆ, ತಂದೆ ತಾಯಿಯಾದವರು ಇನ್ನೊಂದು 10 ವರ್ಷ ಜಾಸ್ತಿ ಬದುಕ್ತಾರೆ. ಅವ್ರಿಗೇನಾಗುತ್ತೆ, ಮಕ್ಕಳು ಬೆಳಗ್ಗೆ ಸಾಯಂಕಾಲ ಅವ್ರ ಮುಂದೆ ಓಡಾಡ್ತಾ ಇದ್ರೆ ಅವ್ರಿಗೆ ಅದರಲ್ಲಿ ಸಿಗೋ ಖುಷಿನೇ ಬೇರೆ.
ಮಾನವ ಪ್ರಗತಿ ಪಥದಲ್ಲಿ ಸಾಗುವ ನೆಪದಲ್ಲಿ ತನ್ನ ಬೇರುಗಳನ್ನು ಕಳಚಿಕೊಂಡು ಇಂದು ಅತಂತ್ರ ಸ್ಥಿತಿಗೆ ಸಿಲುಕುವ ಅಪಾಯವಿದೆ. ಅದಕ್ಕೆ ತಕ್ಕಂತೆ ಹಳ್ಳಿಗಳು ಸಹ ತಮ್ಮ ರೂಪುರೇಷೆಗಳನ್ನು ಕಳೆದುಕೊಂಡು ಊರು ಬಿಟ್ಟು ಪಟ್ಟಣ ಅಥವಾ ವಿದೇಶ ಸೇರಿದವರ ಮನಸ್ಸೋ ಇಚ್ಛೆ ಭೇಟಿ ನೀಡುವ ಕೇವಲ ಮಾನಸಿಕ ವಿಕಸನ ಗೂಡುಗಳಾಗಿ ಇಂದು ಮಾರ್ಪಡುತ್ತಿವೆ.
ನನ್ನ ಜೊತೆಯಲ್ಲಿರೋ ಸುಮಾರು ಜನ ಜರ್ಮನಿಯಲ್ಲಿ ಆಟೋಮೋಟಿವ್ ಫೀಲ್ಡಲ್ಲಿ ಸೆಟ್ಲ್ ಆಗಿದ್ದಾರೆ. ಅವರು ವೀಕೆಂಡ್ ಬಂದಾಗ ಅವ್ರ ಸೋಷಿಯಲ್ ಮೀಡಿಯಾ ಪೋಸ್ಟ್ ನೋಡ್ತಾ ಇರ್ತೀನಿ. ಅವರೆಲ್ಲ ಅಲ್ಲಿ ವೀಕೆಂಡಲ್ಲಿ ಸೈಕ್ಲಿಂಗ್ ಅಂದರೆ ನಮ್ಮ ಜೊತೆಯಲ್ಲಿರೋ ಒಂದು 10-15 ಜನ ಒಂದೇ ಟೌನಲ್ಲಿ ಸೆಟ್ಲ್ ಆಗಿಬಿಟ್ಟು ಅಲ್ಲಿ ಸೈಕ್ಲಿಂಗ್, ವೀಕೆಂಡ್ ಸೈಕ್ಲಿಂಗ್ ಹೋಗ್ತಾರೆ. ಎಲ್ಲ ನಾನು ಆ್ಯಕ್ಟಿವಿಟೀಸ್ ನೋಡ್ತಾ ಇರ್ತೀನಿ. ಸುಮಾರು ಜನ ನನ್ನ ಕ್ಲಾಸ್ಮೇಟ್ಸು ಬೇರೆ ಕಂಪ್ಯೂಟರ್ ಸೈನ್ಸ್ ಓದಿರೋವಂಥವ್ರು ಸುಮಾರು ಮತ್ತು ಮೆಕ್ಯಾನಿಕಲ್ ಜಪಾನಲ್ಲೆಲ್ಲ ಸೆಟ್ಲ್ ಆಗಿದ್ದಾರೆ. ಅವರು ಆ ಒಂದು ಸೆಗ್ಮೆಂಟಲ್ಲಿ ತುಂಬ ಉನ್ನತ ಹುದ್ದೆಯಲ್ಲಿದ್ದಾರೆ. ಈಗ ನನ್ನ ಜೊತೆಲಿ M.Tech ಮಾಡಿರೋ ಒಬ್ಬ ಫ್ರೆಂಡು ಇವಾಗ ಒಂದು ಅಮೇರಿಕನ್ ಕಂಪ್ನೀಲಿ ವರ್ಕ್ ಮಾಡ್ತಾನೆ, ಮಲ್ಟಿನ್ಯಾಷನಲ್ ಕಂಪ್ನೀಲಿ ವರ್ಕ್ ಮಾಡ್ತಾನೆ. ಅವನು ಫಾರಿನ್ಗೆಲ್ಲ ಹೋಗಿ ಬರ್ತಾ ಇರ್ತಾನೆ.
ಇನ್ನು ಅಲ್ಲಿರುವ ಕೃಷಿ ಭೂಮಿಯು ಕೂಡ ಅದಕ್ಕೆ ತಕ್ಕ ರೂಪಾಂತರವಾಗುತ್ತಿದೆ.
ಯೂಶ್ವಲಿ ಏನು ಹೇಳಬೇಕು, Agriculture ಒಂದು ಎವರ್ ನೆವರ್ ಎಂಡಿಂಗ್ ಪ್ರೊಸೆಸ್. ನೀವು ಯಾವುದೇ ಸೀಸನಲ್ಲಾಗಲಿ ನೋಡಿ, ಕರೋನಾ ಬಂದು ಎಲ್ಲ ಬಿಸ್ನೆಸ್ ಬಂದಾಯಿತು. ಅಗ್ರಿಕಲ್ಚರ್ಗೆ ಗೌರ್ಮೆಂಟ್ ರಿಸ್ಟ್ರಿಕ್ಟ್ ಮಾಡಲಿಲ್ಲ. ಅಂದರೆ ಅಗ್ರಿಕಲ್ಚರ್ನ ಬಂದ್ ಮಾಡಿ ಅಂತ ಯಾವುದೇ ಸರ್ಕಾರ, ಯಾವುದೇ ದೇಶ ಆಳೋರು ಹೇಳೋಕ್ಕೆ ಅವಕಾಶನೇ ಇಲ್ಲ ಸರ್. ಇವತ್ತು ನಾವು ಇಷ್ಟೊಂದು ಲಕ್ಷಾಂತರ ಕೋಟ್ಯಾಂತರ ಜನಕ್ಕೆ ಫೀಡ್ ಮಾಡೋಕ್ಕಿರೋ ಒಂದೇ ಒಂದು ಉದ್ಯೋಗ ಅಂದರೆ Agriculture. Agriculture ನಂಬ್ಕೊಂಡು ರೈತರಿಗೆ ಏನಾಗ್ತಿದೆ, ಕೂಲಿ ಆಳುಗಳ ಸಮಸ್ಯೆ ಆಗಿದೆ.
ಅಳಿದುಳಿದ ಕೃಷಿ ಭೂಮಿಯಲ್ಲಿ ಇಂದಿನ ಗ್ರಾಹಕರ ಬೇಡಿಕೆಗೆ ಅನುಗುಣವಾದ ಪದಾರ್ಥಗಳನ್ನು ಉತ್ಪಾದನೆ ಮಾಡಲು ಕೂಲಿ ಆಳುಗಳ ಕೊರತೆಯ ಕಾಲದಲ್ಲಿ ಕೃಷಿಕರು ಯಾಂತ್ರೀಕರಣಕ್ಕೆ ಮೊರೆ ಹೋಗುವ ಅನಿವಾರ್ಯತೆ ಅಗಾಧವಿದೆ. ಬೇರೆ ಬೇರೆ ಜಿಲ್ಲೆಗಳಲ್ಲಿರುವ ರೈತರು ಅವರದ್ದೇ ಆದ ಬೆಳೆಗಳನ್ನು ಬೆಳೆಯುವುದು ಹಿಂದಿನಿಂದಲೂ ವಾಡಿಕೆಯಲ್ಲಿದೆ. ಅಲ್ಲಿ ವಾಡಿಕೆಗೆ ಅನುಗುಣವಾದ ಕಾರ್ಯಕ್ರಮಗಳಿದ್ದು ಅದಕ್ಕೆ ಅದರದ್ದೇ ಆದ ಯಂತ್ರೋಪಕರಣಗಳ ಅವಶ್ಯಕತೆ ಇದೆ.
ನಾವು ಮಾವಿನ ಹಣ್ಣು ಬೆಳೆಸೋ ಟೆಕ್ನಾಲಜಿನೂ ಬದಲಾಗಿದೆ.
ಲಾಲ್ಬಾಗ್ ಗೋಪಾಲ್ ಅವರಿದ್ದರು. ಅವರ ಮೊದಲು ಪ್ರಾರಂಭದ ದಿನಗಳಾಗ ಏನು ಹೇಳಿದ್ರು ಅಂದರೆ, ಮಾವಿನ ಮರದಿಂದ 100 ಅಡಿನಾಗ ನಿಂತ್ಕೊಂಡು ಅಲ್ಲಿ ಕಾಗೆ ಇದ್ರೆ ಕಾಣಿಸ್ಬೇಕು ಅಂತ ಹೇಳೋರು. ಹೇಳ್ತಾ ಹೇಳ್ತಾ ಅವರೇ ಚೇಂಜ್ ಮಾಡಿದರು. ಏನು ಅಂದರೆ 100 ಅಡಿಯಿಂದ ನಿಂತು ನೋಡಿದಾಗ ಮಾವಿನ ಮರದೊಳಗಡೆ ಗುಬ್ಬಚ್ಚಿ ಇದ್ರು ಕಾಣಿಸ್ಬೇಕು, ಅಷ್ಟು ತೆಳು ಮಾಡಬೇಕು ಅಂತ. ಮೊದಲು ಕಾಗೆ ಅಂದರು, ಆಮೇಲೆ ಗುಬ್ಬಚ್ಚಿ ಇದ್ರು ಕಾಣಿಸ್ಬೇಕು ಅಂತ.
ವರ್ಷಕ್ಕೆ 2 ಸಾರಿ ಪ್ರೂನಿಂಗ್ ಮಾಡ್ಕೊಂಡು ಗಿಡನ ತೆಳುವಾಗಿ ಇಟ್ಕೊಬೇಕು ಅಂತ. ಮೊದಲು ಹಳೆ ರಂಪದಾಗ ಕುಯ್ಯೋದು ಭಾಳ ಕಷ್ಟ ಆಯಿತು. ಈ ರಂಪಗಳೆಲ್ಲ ಬಂದಮೇಲೆ ನಮಗೆ ಅರ್ಜುನ್ಗೆ ಆವಾಗಿನ ಕಾಲದಾಗ ಪಾಶುಪತಾಸ್ತ್ರ ದೇವ್ರು ಕೊಟ್ಟಂಗೆ ಆಗಿದೆ ಇವಾಗ ರೈತರಿಗೆ ಎಲ್ಲ ಇದೆ. ರೈತರು ಕನಸಲ್ಲಿ ಕೆಲಸ ಮಾಡ್ಯಾರ, ಕನಸಿನಲ್ಲಿನೂ ಮಾವಿನ ಗಿಡನ ಪ್ರೂನ್ ಮಾಡ್ಕೊಂಬರೋಷ್ಟು ಶಕ್ತಿ ಇದು ಇಂಥವು ಒದಗಿಸ್ತದೆ ರೈತರಿಗೆ.
ಯಾವ ಥರ ಎಕ್ವಿಪ್ಮೆಂಟ್ಸ್ ಚೂಸ್ ಮಾಡ್ತಾರೆ, ಅಲ್ಲಿನ ಕ್ರಾಪ್ ಪ್ಯಾಟ್ರನ್ನು, ಆ ಭಾಗಕ್ಕೆ ಅದು ಸೂಕ್ತವಾಗಿದೆಯಾ ಅದು ಈಗ ನೋಡಿ, ಇಲ್ಲಿ ನಾವು Horticulture ಕ್ರಾಪ್ಸ್ ಇದೆ. ಇದನ್ನ ಸ್ಪ್ರೇಯರ್ ಅಂತ ಕರಿತೀವಿ ಸರ್. ನಾವು ಹೆಗಲು ಕಟ್ಕೊಂಡು, ಇದು ಪೆಟ್ರೋಲ್ ಆಪರೇಟೆಡ್ ಇಂಜನ್ ಇರುತ್ತೆ. ಇದರಲ್ಲಿ ನಾವು ಕೆಮಿಕಲ್ನ ವಿತ್ ವಾಟರ್ ಜೊತೆ ಮಿಕ್ಸ್ ಮಾಡಿಬಿಟ್ಟು ನೀವು ಬೆಳೆಗಳಿಗೆ ಈ ನಾಸಲ್ ಮೂಲಕ ಸ್ಪ್ರೇ ಮಾಡ್ಬೋದು. ಹಾರ್ಟಿಕಲ್ಚರಲ್ ಕ್ರಾಪ್ಗೆ, ಹೈಟ್ ಇರುವಂಥ ಕ್ರಾಪ್ಗೆ ಸ್ಪ್ರೇ ಮಾಡೋದಕ್ಕೆ ಚೆನ್ನಾಗಿ ಯೂಸ್ ಆಗುತ್ತೆ. ಇದು ಸ್ಟಾರ್ಟಿಂಗ್ ರೇಂಜ್ ಬಂದು ನಿಮಗೆ 20,000 ಇಂದ ಇದೆ ಈ ಕಂಪನಿದು. ಪರ್ಟಿಕ್ಯುಲರ್ ಹೈ ಡ್ಯೂರಬಲ್ ಪ್ರಾಡಕ್ಟ್ ಇದು. ಕಾರ್ ವಾಷಿಂಗ್ ರೇಂಜು ಇದೆ. ಹೋಮ್ ಯುಟಿಲಿಟಿ ಯೂಸ್ ಮಾಡ್ಬೋದು. ಇವೆರಡು ಮಾಡಲು ಫಾರ್ಮರ್ ರೇಂಜಲ್ಲಿ ಬರುತ್ತೆ. ದನದ ಕೊಟ್ಟಿಗೆ ಕ್ಲೀನ್ ಮಾಡೋದಕ್ಕೆ, ಬೈಕ್ ಕ್ಲೀನ್ ಮಾಡೋದಕ್ಕೆ, ಅಥವಾ ಮನೆ ಮುಂದೆ ಅಂಗಳ ಕ್ಲೀನ್ ಮಾಡೋದಕ್ಕೆ ಇದನ್ನ ಯೂಸ್ ಮಾಡ್ಬೋದು. ಅಥವಾ ನಾವು ರೇಷ್ಮೆ ಹುಳ ಮನೆನ ಡಿಸ್ಇನ್ಫೆಕ್ಷನ್ ಮಾಡೋದಕ್ಕೆ ಇದನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದು ಇದು ಅತ್ಯಂತ ಮಹತ್ವದ ಪಾತ್ರ ವಹಿಸುತ್ತೆ. ಲೇಬರ್ ಸೇವಿಂಗ್ ಇಲ್ಲಿ ಬೇಕಾಗುತ್ತೆ. ಯಥೇಚ್ಛವಾಗಿ ಮಳೆ ಬಂದಾಗ ಕಳೆ ಬೆಳೆದು ಬಿಡುತ್ತೆ Horticulture ಕ್ರಾಪ್ಸಲ್ಲಿ ಸರ್. ಆವಾಗ ಇದು ನೋಡಿ, ಇದನ್ನ ಕಳೆ ಕೊಚ್ಚೋದು ಈ ಥರ ಇಟ್ಕೊಂಡು ಜಸ್ಟ್ ಈ ಥರ ನೀವು ಪ್ಲಾಸ್ಟಿಕ್ ನೈಲಾನ್ ರೋಪಿಂದನೇ ಇದು ಹೈ RPM ಅಲ್ಲಿ ನೈಫ್ ಥರ ಆಕ್ಟ್ ಆಗ್ಬಿಟ್ಟು ಇದು ಕಟ್ ಮಾಡುತ್ತೆ ಸರ್. ಇದೆಲ್ಲ 2 ಸ್ಟ್ರೋಕ್ ಪೆಟ್ರೋಲ್ ಇಂಜಿನ್ ಇಂದ ಪವರ್ ಆಗಿರುತ್ತೆ. ಇದಕ್ಕೆ ವಿತ್ ಆಯಿಲ್ ಮಿಕ್ಸ್ ಹಾಕ್ತೀವಿ. ಇದು ಹೈ RPM produce ಮಾಡುತ್ತೆ. ಈ ನೈಲಾನ್ ರೋಪೇನೆ ಲೈಕ್ ನೈಫ್ ತರ ಆಕ್ಟ್ ಮಾಡಿ ಕಟ್ ಮಾಡುತ್ತೆ. ಒಬ್ಬ ಮನುಷ್ಯ ಒಂದ್ ದಿನಕ್ಕೆ 1 ಎಕರೆ ಕಳೆನ ಆರಾಮಾಗಿ ಕಟ್ ಮಾಡ್ಬೋದು ಸರ್.
ಎಷ್ಟಾಗುತ್ತೆ ಇದು?
ಇದು ಸ್ಟಾರ್ಟಿಂಗ್ ಈ ಕಂಪನಿಯಲ್ಲಿ 14,000ದಿಂದ ಸ್ಟಾರ್ಟಿಂಗ್ ಇದೆ. ಇದು ಡಿಪೆಂಡ್ ಸರ್, ನಿಮಗೆ 1 ಎಕರೆ ಇದೆಯಾ ಅಥವಾ 2 ಎಕರೆ ಮಾಡಲ್ಗೆ ಇನ್ನೊಂದು ಬರುತ್ತೆ. ಇದು 3001 ಅಂತ ಇದೆ. 1 ಎಕರೆ 1.5 ಎಕರೆಗೆ ಇದು ಯೂಸ್ ಮಾಡ್ಬೋದು. ಚಿಕ್ಕ ಮಷೀನು.
ಎಷ್ಟದು?
ಇದು 14,000 ಇದೆ ಸರ್. ನೆಕ್ಸ್ಟ್ ರೇಂಜ್ ಬಂದು ಇದು FS 230 ಅಂತ ಅಂದ್ಬಿಟ್ಟು ಇದೊಂದು ಅಪ್ ಟು 2ರಿಂದ 3 ಎಕರೆವರೆಗೆ ಇದನ್ನು ಕೊಡ್ತೀವಿ. ಇದು ಚೆನ್ನಾಗಿ ಲೈಫ್ ಬರುತ್ತೆ. ಇದು ಬಂದು ನಿಮ್ಗೆ 24,000 ಕಾಸ್ಟ್ ಇದೆ. ಇದಲ್ಲದೆ ನೆಕ್ಸ್ಟ್ ರೇಂಜ್ ಇದ್ರ ಮಧ್ಯೆ ಒಂದು FS 120 ಅಂತ ಬರುತ್ತೆ, ಸಿಮಿಲರ್ ಟು this ಮಾಡಲ್. ಇದು FS 250 ಇದ್ರದ್ದೇ ಸಿಮಿಲರ್ ಮಾಡಲ್, ಬಟ್ ಸ್ವಲ್ಪ HP ಕಡಿಮೆ ಬರುತ್ತೆ.
ಓಕೆ.
ಅದು ನಿಮಗೆ ಒಂದು ಅಪ್ ಟು 5 ಎಕರೆ ತೋಟ ತನಕ ಇದನ್ನು ಕೊಡ್ತೀವಿ ಸರ್. ಈ ರೇಂಜ್ ಬಂದು ಫಾರ್ಮರ್ ರೇಂಜಲ್ಲಿ ಹೈಯೆಸ್ಟ್ ಕ್ವಾಲಿಟಿ ಮಾಡಲ್. ಇದು ಬಂದು ನಿಮಗೆ 37,000 ಇದೆ ಸರ್ ಕಾಸ್ಟ್. ಇದು ತುಂಬ ತುಂಬ ಚೆನ್ನಾಗಿ ನಿಮಗೆ ಬೆಳಗಿಂದ ಸಂಜೆ ತನಕ ಯೂಸ್ ಮಾಡೋದ್ರೆಲ್ಲ ಹೈ ಡ್ಯೂರಬಲ್ ಮಿಷಿನ್. ಎಷ್ಟು ನಿಮಗೆ ಇಯರ್ಲಿ ಒಂದು ಸರ್ವಿಸ್ ಅಥವಾ ಒಂದು ಪ್ರಿವೆಂಟಿವ್ ಮೇಂಟೆನೆನ್ಸ್ ಎರಡು ಮೇಜರ್ ಗುಂಡಿ ತೋಡೋದು, ಇವಾಗ ನಾವು ಪ್ಲಾಂಟಿಂಗ್ ಮಾಡಬೇಕಾಗುತ್ತೆ. ಅಂದರೆ ಏನಾರ Horticulture ಕ್ರಾಪಲ್ಲಿ ಬೆಳೆ ಅಡಿಕೆ ಅಥವಾ ಮಾವು ಗಿಡ ನೆಡುವಂಥ ಇದರಲ್ಲಿ ಲೇಬರ್ ಪ್ರಾಬ್ಲಮ್ ಇದ್ದಾಗ ಓನರು ಒಬ್ಬ ಅಸಿಸ್ಟೆಂಟು ಆರಾಮಾಗಿ ದಿನಕ್ಕೆ ಒಂದು 500 ಗುಣಿ ತನಕ ಹಾಕ್ಬೋದು. ಪೆಟ್ರೋಲ್ 2 ಸ್ಟ್ರೋಕ್ ಇಂಜನ್ ಇರುತ್ತೆ ಇದು. ಇದಕ್ಕೆ ಬಿಟ್ ಸೈಜು 3, 4, 6, 8, 10, 12 ಇಂಚಿನ ತನಕ ಇದಕ್ಕೆ ಯೂಸ್ ಮಾಡ್ಬೋದು. ಇದು ನಿಮಗೆ ತುಂಬ ಸಹಕಾರಿಯಾಗುತ್ತೆ ಗಿಡ ಹಾಕೋದಕ್ಕೆ. ಸಪೋಸ್ ಇವಾಗ ನೀವು ಟೊಮ್ಯಾಟೊ ಅಥವಾ ಬೀನ್ಸ್ ಹಾಕ್ತಾ ಇರ್ತೀರಾ, ಅಲ್ಲಿ ಸಪೋರ್ಟ್ ಕಡ್ಡಿ ಹಾಕಬೇಕಾಗುತ್ತೆ. ಆವಾಗ ಇದಕ್ಕೆ 3 ಇಂಚು ಮತ್ತು 4 ಇಂಚು ಹಾಕಿ ಯೂಸ್ ಮಾಡ್ಬೋದು.
ಎಷ್ಟಿದು?
10 ಇಂಚ್ ಬಿಟ್ಟು ಜೊತೆಗೆ ಸೇರಿ 12 ಇಂಚ್ ಬಿಟ್ಟು ತನಕ ಯೂಸ್ ಮಾಡ್ಬೋದು. 10 ಇಂಚನ್ನ ರೆಕಮೆಂಡ್ ಮಾಡ್ತೀವಿ. ಇದು 28,000 ಇದೆ ಸರ್ ಇದು. ಮತ್ತು ಇದರಲ್ಲಿ ಎಲ್ಲ ಪ್ರೈಸಸ್ ಮೇಲೂ ನಿಮ್ಗೆ ಡಿಸ್ಕೌಂಟ್ ಬರುತ್ತೆ. ಮಾವಲ್ಲಿ ಪ್ರೂನಿಂಗ್ ಮಾಡಬೇಕಾದ್ರೆ ಅಥವಾ ಒತ್ತಾಗಿರೋ ಮರಗಳನ್ನ ತೆಗಿಬೇಕಾದ್ರೆ ಈ ಚೈನ್ಸ ಉಪಯುಕ್ತವಾಗಿದೆ. ಇದು ಫಾರ್ಮರ್ ರೇಂಜಲ್ಲಿ 3 ಪ್ರಾಡಕ್ಟ್ ಇದೆ. ಇದು ಒಂದು MS 170 ಮತ್ತು MS 180 ಅಂತ. ಇದು ಲೆಸ್ ದ್ಯಾನ್ 2 HP models ಎರಡೂ. ಇದು ಒಂದು ಅಪ್ರಾಕ್ಸಿಮೇಟ್ಲಿ 3 HP ಬರುತ್ತೆ ಇದು. ಈ ಎರಡು ಮಾಡಲ್ ಇಟ್ಕೊಂಡ್ರೆ 5 ರೂಟ್ನ ಕಟ್ ಮಾಡ್ಬೋದು ಇವೆರಡು ಮಾಡಲಲ್ಲಿ. ಇದು ಸ್ವಲ್ಪ ದಪ್ಪ ಮರ ಬೀಳ್ಸೋ ಕೆಲಸ ಇರುತ್ತೆ, ಅದಕ್ಕೆ ಇದನ್ನ ಯೂಸ್ ಮಾಡ್ಬೋದು. ಮಾವಲ್ಲಿ ರೆಂಬೆ ಸವರೋದಕ್ಕೆ ಸ್ವಲ್ಪ ದೊಡ್ಡ ದೊಡ್ಡ ಬ್ರಾಂಚಸ್ ಪ್ರೂನ್ ಮಾಡೋಕ್ಕೆಲ್ಲ ಇದು ಸಹಕಾರಿ ಇದೆ ಸರ್. ಇದು
ಓಕೆ, ಈ ಥರ ಇರ್ತದಾ?
ಈ ಥರ ಸ್ಟಾರ್ಟ್ ಮಾಡಿ ಇದರಲ್ಲಿ ಒಂದು ಕಟಿಂಗ್ ಬ್ಲೇಡ್ ಬರುತ್ತೆ, ಕಟಿಂಗ್ ಚೈನ್ ಬರುತ್ತೆ.
ಹಾಂ, ಬರುತ್ತೆ. ಅದು ಸ್ವಿಚ್ ಮಾಡ್ಕೋಬೇಕಲ್ಲ, ತೆಗಿಕಿದ್ರ.
ಆ ಚೈನ್ ಸೇಫ್ಟಿ ಪರ್ಪಸ್ಗೋಸ್ಕರ ಇದನ್ನ ನಾವು ತೆಗೆದಿಟ್ಟಿರ್ತೀವಿ. ಇದೇನು ಮಾಡುತ್ತೆ, ರಿವಾಲ್ವ್ ಆಗುತ್ತೆ ಚೈನ್. ಅದನ್ನ ನೀವು ಇದಕ್ಕೆ ಮರಕ್ಕೆ ತಾಕ್ಸಿದ್ರೆ ಅದು ಕಟ್ ಮಾಡುತ್ತೆ ಸರ್.
ಪ್ರೈಸ್ ಎಷ್ಟಿದೆ ಇದು?
ಈ ಪ್ರಾಡಕ್ಟ್ ನಿಮಗೆ 16,500ಕ್ಕೆ ಸ್ಟಾರ್ಟಿಂಗ್ ಇದೆ. ಮತ್ತು ಈ ಮಾಡಲ್ ಇದು 18,500ಕ್ಕಿದೆ. ಈ ಎರಡು ಮಾಡಲ್ದ ಡಿಫ್ರೆನ್ಸ್ ಏನಂದರೆ, ಈ ಎರಡೂ ಫೈರ್ ವುಡ್ ಕಟ್ ಮಾಡೋದು. ಅಂದರೆ ನೀವು ಸಣ್ಣ ಸಣ್ಣ ಸೌದೆಗಾಗುವಂಥ ರೆಂಬೆಗಳನ್ನ ಕಟ್ ಮಾಡೋದು fire wood application, fire Nilgiri cut ಮಾಡೋದಕ್ಕೆ ಇದಕ್ಕಾಗುತ್ತೆ.
5 roots, 5 root
ಇದು ಒಂದು ಮರ ಬೀಳಿಸೋ ಅಪ್ಲಿಕೇಶನ್.
ಕಾಂಡನೇ ಕಟ್ ಮಾಡ್ಬೋದು.
ಕಾಂಡ ಅಂದರೆ ಇದೊಂದು ಮುಕ್ಕಾಲಡಿ ದಪ್ಪ ಇರುವಂಥ ಮರನ ಇದರಲ್ಲಿ ಕಟ್ ಮಾಡ್ಬೋದು.
ಕೊಯ್ಲಿಕ್ಕೆ ಬಂದಿದೆ, ಮಹಾಗನಿ ಇರ್ಬೋದು.
ಮೋರ್ ದ್ಯಾನ್ 1 ಅಡಿ ಡಯ ಇರುವಂಥದ್ದಕ್ಕೆ ಇನ್ನು ಹೈಯರ್ HP. ಇದು ಫಾರ್ಮರ್ ರೇಂಜ್ ಪ್ರಾಡಕ್ಟ್ ಮಾತ್ರ ಡಿಸ್ಪ್ಲೇ ಮಾಡಿದ್ದೀವಿ. ಈ ಮರ ಬೀಳಿಸುವಂಥ ಅಪ್ಲಿಕೇಶನ್ ಅವರು ಪ್ರೊಫೆಷನಲ್ ಲಾಗರ್ಸ್ ಇರ್ತಾರೆ ಸರ್. ಅವ್ರು ಏನು ಮಾಡ್ತಾರೆ, ಮೋರ್ ದ್ಯಾನ್ 3 HP machines ಇಟ್ಕೊಂಡು ಅವರು ಡೇ ಟು ಡೇ ಬೆಳಗಿನ ಸಂಜೆ ತನಕ ಅದನ್ನೇ ವರ್ಕ್ ಮಾಡ್ತಾರೆ.
ಅರೌಂಡ್ ಮುಕ್ಕಾಲಡಿ.
ಮುಕ್ಕಾಲಡಿ ತನಕ ಇದನ್ನು ಆರಾಮಾಗಿ ಮುಕ್ಕಾಲಡಿ ಗರ್ತಿರೋದು ಕಟ್ ಮಾಡ್ಬೋದು ಸರ್. ಸರ್ ಇದೆಲ್ಲ ಲ್ಯಾಂಡ್ಸ್ಕೇಪಿಂಗ್ ಅಪ್ಲಿಕೇಶನ್ನು ಇದು ಈ ಮಷೀನು.
ಹ್ಞೂ
ಇದರ ಕೆಲಸ ಏನಂದರೆ, ಈಗ ನಾವು ದುರಂತ ಪ್ಲಾಂಟ್ ಹಾಕಿರ್ತೀವಿ, ಅದನ್ನು ಟ್ರಿಮ್ ಮಾಡಬೇಕು, ಶೇಪ್ ಮಾಡಬೇಕು.
ಹಾಂ, ಓ, ಶೇಪ್ ಕೊಡೋದಕ್ಕೆ, ಪ್ಲಾಂಟಿಂಗ್ ಶೇಪ್ ಕೊಡೋದಕ್ಕೆ.
ಶೇಪ್ ಕೊಡೋದಕ್ಕೆ ಹೆಡ್ ಸ್ಟ್ರಿಮ್ಮರ್ ಅಂತ ಕರಿತೀವಿ ಸರ್ ಇದನ್ನು. ಮುಂಚೆ ಏನಾಗ್ತಾ ಇತ್ತು, ಕತ್ರಿಗಳಲ್ಲಿ ಕಟ್ ಮಾಡ್ತಾ ಇತ್ತು, ತುಂಬ ಟೈಮ್ ತಗೊಳ್ತಾ ಇತ್ತು ಸರ್. ಈಗ ತುಂಬ ಪ್ರೊಫೆಷನಲ್ ಲ್ಯಾಂಡ್ಸ್ಕೇಪರ್ಸ್ ಏನು ಮಾಡ್ತಾರೆ, ಈ ಮಷಿನ್ ಯೂಸ್ ಮಾಡಿ ಜಾಸ್ತಿ ಏರಿಯಾನ ಸವರ್ತಾರೆ, ಇದನ್ನು ಯೂಸ್ ಮಾಡ್ತಾರೆ.
ಎಷ್ಟು ಸರ್ ರೇಟ್ ಅದು?
ಸರ್ ಇದು 25,000 ಇದೆ ಸರ್ ಕಾಸ್ಟ್. ಇದು ಎಲ್ಲ ಸ್ಟಿಲ್ ಮಷಿನ್ಸ್ಗೂ 1 ಇಯರ್ ವಾರಂಟಿ ಇರುತ್ತೆ.
ಇದು ಪವರ್ ಆಪ್ರೇಟಾ?
ಸರ್ ಇದು ಪೆಟ್ರೋಲ್, ಇದು ಪೆಟ್ರೋಲ್ ಹೌದು ಸರ್, ಸ್ಟಿಲ್ ಎಲ್ಲ ಪೆಟ್ರೋಲ್ ಆಪರೇಟೆಡ್ ಇದೆ.
ಇವೆಲ್ಲ ಪೆಟ್ರೋಲೇನಾ?
ಇದರಲ್ಲಿ ಇನ್ನೂ ಪ್ರೊಫೆಷನಲ್ ಮಾಡಲು ಇದೆ ನಮ್ಮ ಹತ್ರ. ಇವ್ರದ್ದು ವಾಟರ್ ಪಂಪ್ ಇದೆ ಸರ್, ಕೃಷಿ ಹೊಂಡ ಇರುತ್ತೆ, ಅಲ್ಲಿಂದ ತೋಟಕ್ಕೆ ನೀರು ಹಾಯಿಸ್ಬೇಕು. ಇದರಲ್ಲಿ 2 ಇಂಚು ಇದೆ, 3 ಇಂಚು ನೀರು ಹಾಯಿಸೋ ಕೆಪಾಸಿಟಿ ಇದೆ, 4 ಇಂಚು. ಇದು 4 ಇಂಚಿಂದು ಮತ್ತು 3 ಇಂಚಿಂದ ನಾವು ಕೃಷಿ ಹೊಂಡದ ಅಪ್ಲಿಕೇಶನ್ ಕೊಡ್ತೀವಿ. ಇದೇನು ಮಾಡುತ್ತೆ, ಒಂದು ನಿಮಿಷಕ್ಕೆ 1500 ಲೀಟ್ರಷ್ಟು ಔಟ್ಪುಟ್ ಕೊಡುವಂಥ ಪಂಪ್ಗಳಿದೆ ಸರ್ ಇದರಲ್ಲಿ. ಆಮೇಲೆ ಫ್ಯೂಯಲ್ ಎಕಾನಮಿ ವೈಸು ಅಷ್ಟೇ, ಇದೆಲ್ಲ ಯುರೋಪ್ ಇಂಜನ್ ಬರುತ್ತೆ. ಯುರೋಪ್ ಇಂಜನ್ ನಿಮಗೆ 2 ಇಯರ್ಸ್ ವಾರಂಟಿ ಜೊತೆಗಿರುತ್ತೆ. ಅಪ್ ಟು 10 ಇಯರ್ಸು ನೀವು ಸಿಂಪಲ್ ಮೇಂಟೆನೆನ್ಸಲ್ಲಿ ಇದನ್ನು ಯೂಸ್ ಮಾಡ್ಬೋದು. ಲಾನ್ ಕಟ್ ಮಾಡೋದಿರುತ್ತೆ. ಇದು ಪ್ರೊಫೆಷ್ನಲ್ಲು ಅಥವಾ ಹೋಮ್ ಯುಟಿಲಿಟಿ ಅಥವಾ ನೀವು ಯಾರು ರೆಂಟ್ ಔಟ್ ಮಾಡೋ ಮೂರು ಅಪ್ಲಿಕೇಶನ್ಗೂ ಎಲ್ಲ ಮಷಿನ್ಸು ಅಷ್ಟೇ. ರೆಂಟಿಂಗ್, ಈವನ್ ನೀವು ರೆಂಟಿಂಗ್ ಕೂಡ ಕೊಡ್ಬೋದು, ಅಥವಾ ಫಸ್ಟು ಫಾರ್ಮರ್ ಯೂಸ್, ಈಗ ಮನೆ ಮುಂದೆ ಲಾನ್ ಹಾಕ್ಕೊಂಡಿರ್ತಾರೆ ಆ ಥರದಕ್ಕೆ ಯೂಸ್ ಮಾಡ್ಬೋದು, ಅಥವಾ ಲ್ಯಾಂಡ್ಸ್ಕೇಪರ್ಸು, ಪ್ರೊಫೆಷ್ನಲ್ ಲ್ಯಾಂಡ್ಸ್ಕೇಪರ್ಸು ಯೂಸ್ ಮಾಡ್ಬೋದು ಸರ್.
ಓಕೆ ಸರ್, ಈಗ ನೀವು ಆ ಪೆಟ್ರೋಲ್ ಆಪರೇಟ್ ಅಂದ್ರಲ್ಲ, ಸೊ ಅದು ಎಷ್ಟು ಗಂಟೆಗೆ ಎಷ್ಟು ಪೆಟ್ರೋಲ್ ತೊಗೊಳುತ್ತೆ?
ಈಗ ನೋಡಿ, ನಾವು ವೀಡ್ ಕಟ್ರ್ ತೊಗೊಂಡ್ರೆ ಈ ಮಾಡಲ್ಲು 1 ಲೀಟರ್ ಪೆಟ್ರೋಲಲ್ಲಿ 2.5 ಗಂಟೆ ಕೆಲಸ ಮಾಡುತ್ತೆ. ಇದು ಒಂದು 26 cc engine, ಇದು 1.3 HP engine ಇದು. Next model 40 cc engine. ಇದು ಒಂದು ಗಂಟೆಗೆ ಅರ್ಧ ಲೀಟರ್ ಪೆಟ್ರೋಲ್, 1 ಲೀಟ್ರಲ್ಲಿ 2 ಅವರ್ ಓಡುತ್ತೆ. ಪ್ರೊಫೆಷ್ನಲ್ ಸೆಗ್ಮೆಂಟ್ 43 cc ಬರುತ್ತೆ. ಈ ಸೆಗ್ಮೆಂಟ್ 3/4 ಲೀಟರ್ ಪೆಟ್ರೋಲ್ ತಗೊಳುತ್ತೆ ಒಂದು ಅವರ್ಗೆ. ಇದು ವಾಟರ್ ಪಂಪ್ ಎಲ್ಲ ತೊಗೊಂಡ್ರೆ ತುಂಬ ಹೈಯೆಸ್ಟ್ ಎಕಾನಮಿ ಇದೆ ಸರ್. ಇದು ಒಂದು ನೀವು 3.5 ಲೀಟರ್ ಪೆಟ್ರೋಲ್ ಹಾಕಿದ್ರೆ 8.5 ಅವರ್ ಕೆಲಸ ಮಾಡುತ್ತೆ ಸರ್. MS 170 ಬಂದು ನೀವು ಒಂದು ಟ್ಯಾಂಕ್ 400 ml ಇದೆ, ಇದು 1.5 ಅವರ್ ಕೆಲಸ ಮಾಡುತ್ತೆ ಸರ್. ಇದು ಎರಡು ಆಲ್ಮೋಸ್ಟ್ ಸಿಮಿಲರ್. ಇದು ಬರೀ ಒಂದು 0.2 cc ಅಷ್ಟೇ ಡಿಫ್ರೆನ್ಸ್ ಬರುತ್ತೆ. ಇದು ಎರಡಕ್ಕೂ ಸೇಮ್ 400 ml ಪೆಟ್ರೋಲಲ್ಲಿ ಅರೌಂಡ್ 1.5 ಅವರ್ ಕೆಲಸ ಮಾಡುತ್ತೆ. 250 ಬಂದು ನಿಮಗೆ ಒಂದು ಗಂಟೆಗೆ 350 ml consume ಮಾಡುತ್ತೆ. ಇದು ಸ್ವಲ್ಪ ಅಂದರೆ CC ಜಾಸ್ತಿ ಇದೆ.
ಆಮೇಲೆ harvestors ಬಂದರೆ ಯಾವ ಥರದ್ದು ಫ್ರೂಟ್ಸ್ ಹಾರ್ವೆಸ್ಟ್ ಮಾಡೋಂಥದ್ದು ನಿಮ್ಮ ಹತ್ರ?
ಫ್ರೂಟ್ಸ್ ಹಾರ್ವೆಸ್ಟರ್ ನಾವು ಯೂಶಲಿ ಏನು ಮಾಡ್ತೀವಿ, ಮ್ಯಾಂಗೋ ಪಿಕ್ಕಿಂಗ್ಗೆ ನಮ್ಮ ಹತ್ರ ಪಿಕ್ಕಿಂಗ್ ಟೂಲ್ ಇದೆ. ಮ್ಯಾಂಗೋಗೆ ನೀವು ಒಂದು ಟೆಲಿಸ್ಕೋಪಿಕ್ ಪೋಲ್ ಹಾಕ್ಬಿಟ್ಟು ಅಲ್ಲೊಂದು ಫ್ರೂಟ್ ಬ್ಯಾಸ್ಕೆಟ್ ಕೊಡ್ತೀವಿ. ಆ ಬ್ಯಾಸ್ಕೆಟ್ ಮೂಲಕ ನೀವು ಮ್ಯಾಂಗೋನ ಹಾರ್ವೆಸ್ಟ್ ಮಾಡ್ಬೋದು ಸರ್. ಅದು ನಮ್ಮ ಹತ್ರ ಒಳ್ಳೇದು ಹೆಕ್ಟೇರ್ ಕಂಪ್ನಿದೆ, ಒಳ್ಳೇದು ಬ್ಯಾಸ್ಕೆಟ್ ಇದೆ. ಅದನ್ನು ಬೇಕಾದ್ರೆ ಒಂದು ಪೋಲ್ಗೂ ಅಟ್ಯಾಚ್ ಮಾಡ್ಕೋಬೋದು, ಅಥವಾ ನಮ್ಮ ಹತ್ರ ಫೈಬರ್ ಗ್ಲಾಸ್ ಪೋಲು ಸಿಗುತ್ತೆ. ಇದು ಮಾವಿನ ಗಿಡ ಸವರೋದಕ್ಕೆ ತುಂಬ ಬೇಡಿಕೆಯಿಂದ ಈ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಾ ಇದ್ದಾರೆ. ಎರಡು ಪ್ಲೇನಲ್ಲಿ ಟೀತ್ಸ್ ಅಲೈನ್ ಆಗಿರುತ್ತೆ. ನೀವು ಮುಂದೆ ಹೋದಾಗ ಒಂದು ಪ್ಲೇನಿಂದ ಕಟ್ಟಾಗುತ್ತೆ, ಹಿಂದೆ ಬರಬೇಕಾದ್ರೆ ಇನ್ನೊಂದು ಪ್ಲೇನಲ್ಲಿ ಅಲೈನ್ ಆಗಿದೆಯಲ್ಲ ಆ ಟೀತ್ ಕಟ್ ಮಾಡುತ್ತೆ. ಆಮೇಲೆ ಇದರಿಂದ ಅಡ್ವಾಂಟೇಜ್ ಏನಂದರೆ ನಿಮಗೆ ಎಫರ್ಟ್ಲೆಸ್ ಇರುತ್ತೆ, ನೀವು ಜಾಸ್ತಿ ಒತ್ತಿ ಕಟ್ ಮಾಡೋಷ್ಟಿಲ್ಲ ಕಟಿಂಗ್ ಆ್ಯಕ್ಷನ್. ಆಮೇಲೆ ಈ ಬ್ಲೇಡ್ಸ್ ಎಲ್ಲನೂ ಹೀಟ್ ಟ್ರೀಟ್ಮೆಂಟ್ ಆಗಿರುತ್ತೆ, ಇದ್ರದ್ದು ಟಿಪ್ಪೆಲ್ಲನೂ ಬೇಗ ಸವಿಯಲ್ಲ ಇದು. ಈ ಒಂದು ಸಾ ಯೂಸ್ ಮಾಡಿದ್ರೆ ನೀವು ನೋಡಿ ಕಟ್ ಮಾಡ್ತಾ ಇದ್ದರೆ ಹಿಂದೆ ಮರ ಎತ್ತಾಕೋದಕ್ಕೆ ಅಂದರೆ ಏನಾಗುತ್ತೆ, ಮರ ಬೀಳುತ್ತಲ್ವಾ, ಒಬ್ಬರು ಕಟ್ ಮಾಡ್ತಾ ಇದ್ರೆ ಇಬ್ಬರು ಎತ್ತಾಕಬೇಕು, ಅಷ್ಟು ಕೆಲಸ ಇದರಲ್ಲಾಗುತ್ತೆ ಸರ್. ಇದು ಮಡಚಿ ನೀವು ನೋಡಿ, ಮಡಚಿ ಈ ಥರ ಇಟ್ಕೊಂಡು ಜೋಬಲ್ಲಿ ಇಟ್ಕೊಂಡು ಇನ್ನೊಂದು ಮರಕ್ಕೆ ಹೋಗ್ಬೋದು. 3-4 ಇಂಚ್ ತನಕ ಇದ್ರಲ್ಲಿ ಕಟ್ ಮಾಡ್ಬೋದು. ಇದು 580 ರುಪೀಸ್ ನಾವು ರಿಟೈಲ್ ಪ್ರೈಸ್ ಕಸ್ಟಮರ್ಗೆ ಸೇಲ್ ಮಾಡ್ತಾ ಇದ್ದೀವಿ. ಇನ್ನು ಸ್ವಲ್ಪ ದಪ್ಪ ಇದೆ ನಮ್ಮದು ಬ್ರಾಂಚಸ್ ಅಂದರೆ ಇದನ್ನು ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಮಾಡಲ್ ಇದು ಸುಮಾರು ಅರ್ಧ ಅಡಿ ದಪ್ಪದ್ದು ನಾವು ರೆಂಬೆ ಪ್ರೂನ್ ಮಾಡಬೇಕಂದ್ರೆ ಈ ಬ್ಲೇಡ್ನ ಯೂಸ್ ಮಾಡ್ತೀವಿ. ಇದು 350 mm ಲೆಂತ್ ಇದೆ, ಇದು 350 mm ಬ್ಲೇಡ್ ಅಂತ ಕರಿತೀವಿ. ಈ ಬ್ಲೇಡು ರೀಪ್ಲೇಸಬಲ್ ಇದೆ, ಸೆಮಿ ಪ್ರೊಫೆಷನಲ್ ಮಾಡಲು. ಇದನ್ನು ಬ್ಲೇಡ್ ಬೇಕಾದ್ರೆ ತಾವು ಬದಲಾಯಿಸ್ಬೋದು. ಒಂದು ಸೀಸನ್ ಆದಮೇಲೆ ಬ್ಲೇಡ್ ಏನಾದರೂ ಮೊಂಡಾಗಿದೆ ಅಂದರೆ ಈ ಬ್ಲೇಡ್ ರಿಪ್ಲೇಸ್ಮೆಂಟ್ ನಮ್ಮ ಹತ್ರ ಸಿಗುತ್ತೆ. ಇದಕ್ಕೆ ಒಂದು ಪ್ರೊಟೆಕ್ಟಿವ್ ಶೀಟ್ ಕೊಡ್ತೀವಿ, ಇದನ್ನು ನೀವು ಕವರ್ ಮಾಡಿ ಇದನ್ನು ನೀವು ಒಂದು ದಾರಕ್ಕೆ ಹಾಕಿ ಇಲ್ಲಿ ಸಿಕ್ಸ್ಕೊಬಿಟ್ರೆ ನೀವು ತಗೊಂಡೋಗೋಕೆ ಮಾಡೋಕ್ಕೆ ಈಸಿ ಇರುತ್ತೆ ಸರ್. ಕೆಳಗಡೆಯಿಂದನೇ ಪ್ರೂನ್ ಮಾಡ್ತೀವಿ, ಹೈಟ್ ನಮ್ಮ ಕೈಗೆ ಎಟಕ್ತಾ ಇಲ್ಲ ಅಂದಾಗ ಈ ಥರದಕ್ಕೆ ನೋಡಿ, ಇದು ಪೋಲ್ ಪ್ರೂನರ್. ಇದಕ್ಕೆ ನಾವು ಕಡ್ಡಿ ಹಾಕ್ಬಿಟ್ರೆ ಕಡ್ಡಿಗೆ ಹಾಕಿ ನೋಡಿ, ಇಲ್ಲಿಂದ ಕೆಳಗಡೆಯಿಂದನೇ ನೀವು ಬೇಕಾದರೆ ಈ ರೆಂಬೆನ ಹಿಂಗೆ ಹಿಂಗೆ ತಾಕಿಸ್ಬೋದು. ಇಲ್ಲಿಂದ ನೀವೇನು ಮಾಡ್ಬೋದು, ಜಸ್ಟ್ ಸೀಸಾ ಆ್ಯಕ್ಷನ್ ಹಿಂಗೆ ಮಾಡಿದ್ರೆ ಆಗುತ್ತೆ. ಈ ಮಾಡಲ್ದು ನಿಮಗೆ 1400 ರೂಪಾಯಿ ಆಗುತ್ತೆ ಸರ್ ಇದ್ರದ್ದು. ಇದಕ್ಕೆ ನೀವು ಪೋಲ್ ಬೇಕಾದರೆ ಅಡಿಷ್ನಲ್ ಕಾಸ್ಟಲ್ಲಿ ನಮ್ಮ ಹತ್ರ ಸಿಗುತ್ತೆ. 10 ಅಡಿ, 15 ಅಡಿ, 20 ಅಡಿ ತನಕ ಪೋಲು ನಿಮಗೆ ಸಪ್ರೇಟ್ ಕಾಸ್ಟ್ ಸಿಗುತ್ತೆ. ಅಥವಾ ಕಸ್ಟಮರ್ ರೈತರು ನಮ್ಮ ಹತ್ರ ಇರೋ ಬಿದಿರು ಕಡ್ಡಿನೂ ಅಟ್ಯಾಚ್ ಮಾಡಿ ಇದನ್ನು ಯೂಸ್ ಮಾಡ್ಬೋದು ಕಾಸ್ಟ್ ಸೇವಿಂಗ್ಗೆ ಸರ್. ಇದಲ್ಲದೆ ಇನ್ನು ನಿಮಗೆ ಕಾಯಿ ಕೀಳೋದಕ್ಕೆ ಇದು ತುಂಬ ಉಪಯುಕ್ತವಾಗಿದೆ. ಕೊನೆ ಇರೋ ಕಾಯಿನ ಗೊನೆಯಲ್ಲಿರುತ್ತಲ್ಲ, ಗೊನೆ ಕೀಳೋದಕ್ಕೆ ಯೂಸ್ ಮಾಡ್ಬೋದು ಇದನ್ನು. ಇದು ಬ್ಲೇಡ್ ಥಿಕ್ನೆಸ್ ಅದಕ್ಕಿಂತ ಸ್ವಲ್ಪ ಸ್ಟ್ರಾಂಗ್ ಇರೋದ್ರಿಂದ ಸ್ವಲ್ಪ ಇನ್ನೂ ದಪ್ಪ ಇರೋ ಮರಗಳನ್ನ ಕಟ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಎರಡು ಮಾಡಲ್ಸ್ ಏನಿದೆ ಇದನ್ನು ಹ್ಯಾಂಡ್ಸ್ ಆ ಥರನೂ ಯೂಸ್ ಮಾಡ್ಬೋದು, ಪೋಲ್ ಥರನೂ ಯೂಸ್ ಮಾಡ್ಬೋದು.
ಹಣ್ಣಂದರೆ ಯಾವ ಕಾಯಿ ಕಟ್ ಮಾಡೋದು?
ಈಗ ಕಡಿಮೆ ಎತ್ತರ ಬೆಳೆದಿರೋ ತೆಂಗಿನ ಗೊನೆ ಇಳಿಸ್ಬೇಕಾಗತ್ತೆ, ಕಟ್ ಮಾಡಬೇಕಾಗತ್ತೆ. ಅಥವಾ ಈಗ ನೀವೇನಾದರೂ ಮಾವು ಬಿಟ್ಟು ಬೇರೆ, ಅಂದರೆ ಮಾವಿಂದು ತೋಟ ತುಂಬ ಸಾಫ್ಟ್ ಇರುತ್ತೆ, ನೀವು ಜಸ್ಟ್ ಅದನ್ನು ಬ್ಲೇಡ್ ಟಚ್ ಆದರೆ ಸಾಕು ಬೀಳುತ್ತೆ.
ಈಗ ಮಾವು ಬಿಟ್ಟು ಬೇರೆ ಅಂತ
ಅಥವಾ ಈ ಹಲಸಿನೊಂದು ಕೀಳಬೇಕಾಗತ್ತೆ, ಅಂಥ ಟೈಮಲ್ಲಿ ನೀವು
ಹೊಡೆದೋಗಲ್ವ ಸರ್ ಕಾಯಿ ಬಿದ್ದರೆ?
ಅಲ್ಲ, ಮೇಲಿಂದ ಕಾಯಿ ಬಿದ್ದರೆ ಗ್ಯಾರಂಟಿ ಡ್ಯಾಮೇಜ್ ಆಗುತ್ತೆ. ಅದಕ್ಕೆ ನಾವು ಗೋಣಿ ಚೀಲದಲ್ಲಿ ಕೆಳಗಡೆ ಹಿಡಿಬೇಕಾಗುತ್ತೆ.
ಓಕೆ.
ಅದನ್ನು ಸ್ಪೆಷಲ್ ಟೆಕ್ನಿಕಲ್ ಹಿಡ್ಕೊಳ್ತಾರೆ. ಜಸ್ಟ್ ನಾನು ಹೇಳೋದು ಇವಾಗ ಕೊಯ್ಯೋದಕ್ಕೆ ಅನುಕೂಲ ಆಗುತ್ತೆ ಸರ್. ಇದು ರೆಂಬೆಗಳನ್ನ ತೆಗೆಯೋಂಥ ಇದರಲ್ಲಿ ಇದು ತುಂಬ ಸಹಕಾರಿಯಾಗಿ ಇದು ಕೆಲಸ ಮಾಡುತ್ತೆ ಸರ್. ಇದು ಕೂಡ 1400 ರೂಪಾಯಿ ಇದೆ ಸರ್ ಇದು ಕಾಸ್ಟ್.
ಕಸಿ ಕಟ್ಟೋದಕ್ಕೆ ಆ ಥರದ್ದು ಏನಕ್ಕೆ ಟೂಲ್ಸ್ ಇಟ್ಕೊಂಡಿದ್ದೀರಾ?
ಹೌದು ಸರ್. ಇದು ಗ್ರಾಫ್ಟಿಂಗ್ ನೈಫ್, ಇದು ಅಂಟು ಕಟ್ಟೋದಕ್ಕೆ, ಕಸಿ ಕಟ್ತೀವಲ್ಲ ಅದಕ್ಕೆ ಇದನ್ನ ಯೂಸ್ ಮಾಡ್ತೀವಿ ಸರ್ ಇದನ್ನು. ಇದು ಫೋಲ್ಡಿಂಗ್ ಟೈಪಲ್ಲಿದೆ ನೋಡಿ. ಇದು ಬಿಲ್ಡ್ ಕ್ವಾಲಿಟಿ ತಾವು ನೋಡ್ಬೋದು, ತುಂಬ ಪ್ರಿಸೈಸ್ ಬಿಲ್ಡ್ ಕ್ವಾಲಿಟಿ ಇದೆ. ಈ ಕಂಪನಿ ಅವ್ರಿಗೆ 30 ವರ್ಷದ ಮ್ಯಾನುಫ್ಯಾಕ್ಚರಿಂಗ್ ಎಕ್ಸ್ಪೀರಿಯನ್ಸ್ ಇದೆ. ಇದು ಒಂದು family owned company from Taiwan. ಈ ಮ್ಯಾನುಫ್ಯಾಕ್ಚರರು ಜರ್ಮನ್ ಮತ್ತು ಅಮೆರಿಕನ್ ಕಂಪನಿಗಳಿಗೆ ಒರಿಜಿನಲ್ ಎಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರರ್. ಅಂದರೆ ಇವರು ಅವ್ರದ್ದೇ ಹೆಸರಲ್ಲಿ ತಯಾರಿಸಿ ಅವ್ರಿಗೆ ಸಪ್ಲೈ ಮಾಡ್ತಾರೆ. ಇದು ನೋಡಿ, ಇದರ ಫೋಲ್ಡಬಲ್ ಇದೆ ಸರ್ ಇದು.
ಇದೆಷ್ಟು ಸರ್ ಇದು ರೇಟು?
ಸರ್ ಇದು 585 ರೂಪಾಯಿ ಇದೆ ಸರ್ ಇದು ಕಾಸ್ಟ್.
ಎಷ್ಟು ವರ್ಷ ಬರುತ್ತೆ ಬಾಳಿಕೆ ಇದು?
ಸರ್ ಇದು ಪ್ರೊಫೆಷ್ನಲ್ಸ್ ಆದರೆ ನಿಯರ್ಲಿ ಒಂದು ಮೋರ್ ದೆನ್ 10 ಇಯರ್ಸ್ ಇದನ್ನ ಯೂಸ್ ಮಾಡ್ಬೋದು. ಇನ್ನೊಂದು ಭಾಗದಲ್ಲಿ ಬರೀ Agriculture ಕ್ರಾಪ್ಸ್ ಇರುತ್ತೆ, ಲೈಕ್ ರಾಗಿ, ಅಲ್ಲಿ ಏನು ಸೂಕ್ತವಾಗಿರುತ್ತೆ ಆ ಎಕ್ವಿಪ್ಮೆಂಟ್ಸ್ನೇ ಡೀಲ್ ಮಾಡಬೇಕಾಗುತ್ತೆ. ರೈತರ ಪರ್ಚೇಸ್ ಪವರ್ ಅಂದರೆ ಅವರು ಎಕ್ವಿಪ್ಮೆಂಟ್ನ ಯಾವ ಥರದ ನೀಡಿ ಎಕ್ವಿಪ್ಮೆಂಟ್ ಇದೆ ಅದನ್ನು ಡಿಸೈಡ್ ಮಾಡ್ಕೊಂಡು ಮಾಡೋದ್ರಲ್ಲಿ ಉತ್ತಮ ಇರುತ್ತೆ.
ಇನ್ನು ಅವು ದುರಸ್ತಿಗೆ ಬಂದಾಗ ತಕ್ಷಣ ರಿಪೇರಿ ಮಾಡಿಸಲಾಗದ, ಹೊಸ ಯಂತ್ರೋಪಕರಣಗಳನ್ನು ಕೂಡಲೇ ಕೊಳ್ಳಲಾಗದ ಪರಿಸ್ಥಿತಿ ಕೃಷಿಕರದ್ದು.
ಈಗ ನೋಡಿ, ಕಸ್ಟಮರ್ ತೋಟದಲ್ಲಿ ಔಷಧಿ ಹೊಡಿತಾ ಇದ್ದಾರೆ, ಅವ್ರಿಗೆ ಇಮಿಡಿಯೇಟ್ ಏನೋ ಪ್ರಾಬ್ಲಮ್ ಆಯಿತು ಬಂದ ತಕ್ಷಣನೇ ನಾವೇನು ಮಾಡ್ತೀವಿ, ಪಂಪನ್ನ ಹಂಗೆ ಇಮಿಡಿಯೇಟ್ ರಿಸೀವ್ ಮಾಡಿಬಿಟ್ಟು ಸರ್ವಿಸ್ಗೆ ತೊಗೊಳ್ತೀವಿ. ಸರ್ವಿಸ್ ತೊಗೊಂಡು ಅವ್ರಿಗೆ ಪಾರ್ಟ್ ಎಸ್ಟಿಮೇಷನ್ ಕೊಡ್ತೀವಿ. ಎಸ್ಟಿಮೇಷನ್ ಕೊಟ್ಟು ಇಮಿಡಿಯೇಟ್ ಹಂಗೆ ಸರ್ವಿಸ್ ಮಾಡಿ ಅವರು ಸೇಮ್ ಡೇ ಹೋಗಿ ಸ್ಪ್ರೇ ಮಾಡೋ ಥರ ಮ್ಯಾಕ್ಸಿಮಮ್ ನಮ್ಮ ಹತ್ರ ಇನ್ನೋದೆಲ್ಲ ಸ್ಪೇರ್ ಪಾರ್ಟ್ಸ್ ಸ್ಟಾಕಲ್ಲಿ ಇರುತ್ತೆ. Priority basis, first come first serve.
ಭಾಳ ಮುಖ್ಯವಾದ್ದು. ಏಕೆಂದರೆ ನಮ್ಗೆ ಎಷ್ಟೋ ಸಾರಿ ಕೆಲವು ಇವನ್ನ ತರ್ತೀವಿ, ಏನು ಈ ಫಾರ್ಮ್ ಇಂಪ್ಲಿಮೆಂಟ್ಸು ಮತ್ತು ಬೇರೆ ಕೆಲವು ಮಿನಿ ಟ್ರ್ಯಾಕ್ಟರ್ಸು ಮತ್ತೊಂದು ಇವೇನೋ ರಿಪೇರಿ ಬಂತು ಅಂದರೆ ಅವಾಗ ರೈತನಿಗೆ ದೊಡ್ಡ ಸವಾಲಾಗುತ್ತೆ. ಇವೆಲ್ಲದಕ್ಕೂ ಉತ್ತರ ಕೊಡುವಂಥ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಇದು ಭಾಳ ನಾವು ಹೆಮ್ಮೆ ಪಡುವಂಥದ್ದು.
ಇಂಥ ಸದಾವಕಾಶವನ್ನು ಸರಿಯಾಗಿ ಅರಿತ ಕೆಲವೇ ಕೆಲವು ವಿದ್ಯಾವಂತ ಯುವಕರು ಆ ಕೃಷಿಕರ ಬೇಡಿಕೆಗೆ ಅನುಗುಣವಾದ ವೃತ್ತಿಪರ ಕೃಷಿ ಯಂತ್ರೋಪಕರಣಗಳ ಮಾರಾಟ ಮತ್ತು ರಿಪೇರಿ ಮಾಡುವ ಸರ್ವಿಸ್ ಸೆಂಟರ್ಗಳನ್ನು ಅಲ್ಲಲ್ಲಿ ತೆರೆದಿದ್ದಾರೆ. ಇದು ಇಂದಿನ ಕೃಷಿ, ತೋಟಗಾರಿಕೆ, ಹೈನುಗಾರಿಕೆ ಮತ್ತು ರೇಷ್ಮೆ ಕೃಷಿಯ ಉಳಿವಿಗೆ ಅತ್ಯವಶ್ಯಕ ಎಂದರೆ ಅತಿಶಯೋಕ್ತಿಯಲ್ಲ. ಇತ್ತೀಚೆಗೆ ಇಂಥ ಉದ್ಯಮಶೀಲ ಯುವಕರು ನಮ್ಮ ಕಣ್ಣಿಗೆ ಬಿದ್ದದ್ದು ಮಾತ್ರ ವಿಜಯಪುರ ಶಿಡ್ಲಘಟ್ಟ ರಸ್ತೆಯಲ್ಲಿ ಸರಿಸುಮಾರು 3 ಕಿಲೋಮೀಟರ್ ದೂರ ಕ್ರಮಿಸಿದಾಗ ಸಿಗುವ ಅಂಕತಟ್ಟಿ ಗೇಟ್ನಲ್ಲಿ.
ಸರ್, ನಮ್ಮದು ಶಿಡ್ಲಘಟ್ಟ ತಾಲೂಕು ಮುತ್ತೂರು ಅಂತ ಸರ್. ಮುತ್ತೂರಿನಲ್ಲಿ ನಾವು ರೇಷ್ಮೆ ಕೃಷಿನೇ ಮಾಡ್ಕೊಂಡಿದ್ವಿ. ರೇಷ್ಮೆ ಈಗಲೂ ನಮ್ಮದು ರೇಷ್ಮೆ ಸೊಪ್ಪನ್ನ ಬೆಳೆ ಬೆಳಿತೀವಿ ಮತ್ತು ಅದನ್ನು ರೇಷ್ಮೆ ಹುಳ ಸಾಕಾಣಿಕೆ ಮಾಡೋರಿಗೆ ನಾವು ಸೇಲ್ ಮಾಡ್ತೀವಿ. ಹಸು ಇದೆ, ಅದಕ್ಕೆ ಬೇಕಾಗಿರೋ ಜೋಳನೂ ಬೆಳಿತೀವಿ ನಾವು. ತಮ್ಮ ಬಂದು ಅವರು Agriculture ಗ್ರ್ಯಾಜುಯೇಟ್ ಆಗಿದ್ದಾರೆ. ಅವರು ಈಗ ಅವ್ರದ್ದು ಡಾಕ್ಟ್ರೇಟ್ ಕೂಡ ಸಾಯಿಲ್ ಸೈನ್ಸ್ ಅಲ್ಲಿ ಕಂಪ್ಲೀಟ್ ಮಾಡ್ಕೊಂಡು GKVKಯಲ್ಲಿ ಇವಾಗ ಒಂದು ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟಲ್ಲಿ ವರ್ಕ್ ಮಾಡ್ತಾರೆ.
ಏನು ಹೆಸರು ಅವ್ರದ್ದು?
ಅವ್ರದ್ದು ವಿವೇಕ್ MS ಅಂತ. ನಮ್ಮ ವೈಫ್ ಕೂಡ ಅವರು B.Ed MSc B.Ed ಮಾಡಿಕೊಂಡು ಕೆಮಿಸ್ಟ್ರಿಯಲ್ಲಿ ಅವರು ಈಗ ನಮ್ಮ ಜೊತೆ ಬಿಸ್ನೆಸ್ಗೆ ಹೆಲ್ಪ್ ಮಾಡ್ತಾರೆ ಸರ್. ಇಲ್ಲಿ ಡೇ ಟು ಡೇ ಆ್ಯಕ್ಟಿವಿಟೀಸ್ ಅಂದರೆ ಸೇಲ್ಸ್ ಇರ್ಬೋದು ಅಥವಾ ಬಿಲ್ಲಿಂಗ್ ಇರ್ಬೋದು, ಅದಕ್ಕೆ ಹೆಲ್ಪ್ ಮಾಡ್ತಾರೆ.
ನಿಮ್ಮ ತಂದೆಯವ್ರ ಹೆಸರು?
ನಮ್ಮ ತಂದೆಯವರು ಶಿವಣ್ಣ ಅಂತ ಅಂದ್ಬಿಟ್ಟು, ಅವರು ರೇಷ್ಮೆ ಕೃಷಿಯಲ್ಲಿ ನಿರತರಾಗಿದ್ದರು. ಈಗ ನಮ್ಮ ಜೊತೆನೇ ನಮ್ಮ ಬಿಸ್ನೆಸ್ಸಲ್ಲೇ ಅಸಿಸ್ಟ್ ಮಾಡ್ತಾರೆ, ನಮ್ಮ ಜೊತೆಲೇ ಇರ್ತಾರೆ.
ನಿಮ್ಮ ತಂದೆಗೆ ಎಷ್ಟು ಜನ ಮಕ್ಕಳು?
ಸರ್, ನಾವು 3 ಜನ ಮಕ್ಕಳಿದ್ದೀವಿ. ನಾವು ಈಗ ನಮ್ಮ ತಮ್ಮನೂ ಕೃಷಿಗೆ ಸಂಬಂಧಪಟ್ಟಿರೋ ಕೆಲಸನೇ ಅವರು ಆಪ್ಟ್ ಮಾಡ್ಕೊಂಡಿದ್ದಾರೆ. ನಾವು ಕೃಷಿ ಪರಿಕರಣ ಸೇಲ್ ಮಾಡೋದ್ರಲ್ಲಿದ್ದೀವಿ. ನಮ್ಮ ತಂಗಿನ ನಾವು ರೈತರಿಗೆ ಕೊಟ್ಟು ಮದುವೆ ಮಾಡಿದ್ದೀವಿ ಸರ್. ಅವರು ಇಲ್ಲಿ ದೇವನಹಳ್ಳಿ ಹತ್ತಿರ ಸಾವುಕನಹಳ್ಳಿಲಿ ಗುಲಾಬಿ ತೋಟ ಇದೆ ಅವ್ರದ್ದು, ಮತ್ತು ಆಮೇಲೆ ವೆಜಿಟೇಬಲ್ ಕ್ರಾಪ್ಸ್ ಮಾಡ್ತಾರೆ ಅವರು. ಅದಂತೆ ರೇಷ್ಮೆ ಒಂದು ಚಾಕಿ ರೇರಿಂಗ್ ಸೆಂಟ್ರನ್ನು ಇಟ್ಕೊಂಡು ಅಲ್ಲಿ ಅವರು ಇದ್ದಾರೆ ಸರ್.
ಈಗ ನಿಮ್ಮ ಥರ ಬಿಸ್ನೆಸ್ ಬರೋರು ಈ ಥರ ಬೇರೆ ಬೇರೆ ಫೀಲ್ಡ್ಗಳಲ್ಲಿ ಏನು ಕೃಷಿ ಇದೆ, ಕೃಷಿನೇ ಮೇಜರ್. ಈಗ ನಾವಂತೀವಿ ಒಂದು 70% ನಮ್ಮ ದೇಶದಲ್ಲಿ ಕೃಷಿನ ಅವಲಂಬಿಸಿದ್ದಾರೆ ಅಂತ. ಈ ಥರ ನಿಮ್ಮಂಥವರು ಉದ್ಯಮಕ್ಕೆ ಬಂದರೆ ಅವ್ರಿಗೆ ಭವಿಷ್ಯ ಇದೆಯಾ?
ಮೋರೋವರ್ ಅದಕ್ಕೆ ತಕ್ಕಂಗೆ ನಾವು ಟ್ರೈನಿಂಗ್ ತೊಗೋಬೇಕಾಗತ್ತೆ. ಆಮೇಲೆ ಅದಕ್ಕೆ ನಮ್ಮಲ್ಲಿ ಏನು ಒಳ್ಳೊಳ್ಳೆ ಕಂಪನಿ ಚೂಸ್ ಮಾಡಬೇಕಾಗತ್ತೆ. ನಮ್ಮ ಕ್ಲಾಸ್ಮೇಟ್ ಅನಿಲ್ ಕುಮಾರ್ ಅಂತ ಅಂದ್ಬಿಟ್ಟು ಅವರು ಇಲ್ಲಿಂದ ಒಂದು 40 ಕಿಲೋಮೀಟರ್ಸ್ ದೂರದಲ್ಲಿ ನಮ್ಮದೇ ಥರದ ರಿಟೈಲ್ ಕೌಂಟ್ರನ್ನ ಅವ್ರಿಗೆ ಸಜೆಸ್ಟ್ ಮಾಡಿ ಅದನ್ನೇ ಮಾಡಿ ಅವರು ಬಿಸ್ನೆಸ್ ಮಾಡ್ತಾಯಿದ್ದಾರೆ. ಅಲ್ಲಿಂದ ಕ್ರಾಪ್ ಪ್ಯಾಟ್ರನ್ನೇ ಬೇರೆ ಇದೆ, ಅಲ್ಲಿಗೆ ಸೂಕ್ತವಾಗೋ ಎಕ್ವಿಪ್ಮೆಂಟ್ಸ್ನ ಅವ್ರು ಸೇಲ್ ಮಾಡ್ತಾರೆ. ಇನ್ನೊಬ್ಬರು ನಮ್ಮ ಹುಡುಗ ನಮ್ಮ ಡಿಸ್ಟೆಂಟ್ ನಮ್ಮ ಫ್ರೆಂಡ್ ಅವ್ರ ರಿಲೇಟಿವು, ಅವರು ಚಿಕ್ಕಮದುರೆಯಲ್ಲಿ ಒಂದು ರಿಟೇಲ್ ಔಟ್ಲೆಟ್, ಅವರು ನಮ್ಮಲ್ಲೇ ಟ್ರೈನಿಂಗ್ ಆಗಿ ನಮ್ಮದೇ ಥರ ಎಕ್ವಿಪ್ಮೆಂಟ್ಸ್ನ ಅವರು ಅಲ್ಲಿ ಸೇಲ್ ಮಾಡ್ತಾರೆ. ಅಲ್ಲಿ ಸೋಮೇಶ್ವರ ಆಗ್ರೋ ಅಂತಿದೆ.
ನೀವು ಟ್ರೈನಿಂಗ್ಸು ಕನೆಕ್ಟ್ ಮಾಡ್ತೀರಾ?
ಯಾವುದೇ ಫಾರ್ಮರು ನಮ್ಮ ಕಂಪ್ನಿದು ಏನಾದರೂ ಡೆಮಾನ್ಸ್ಟ್ರೇಷನ್ ಬೇಕು ಅಂದರೆ ನಾವು ಕಂಪ್ನಿಗೆ ಎನ್ಕ್ವೈರಿ ಕೊಡ್ತೀವಿ. ವಿತಿನ್ 10 ಡೇಸ್ ಅಥವಾ 15 ಡೇಸಲ್ಲಿ ಅವ್ರು ಏನು ಮಾಡ್ತಾರೆ, ಅವ್ರದ್ದೇ ತೋಟಕ್ಕೆ ಹೋಗ್ತಾರೆ. ನೀವು ನಮ್ಮ ಜಿಲ್ಲೆಯಾದ್ಯಂತ ಅಥವಾ ಹೊರ ಜಿಲ್ಲೆಗಳಿಗೂ ಅಷ್ಟೇ ನಿಯರೆಸ್ಟ್ ಜಿಲ್ಲೆ ಹತ್ರ ಹೋಗಿ ನೀವು ಎನ್ಕ್ವೈರಿ ಕೊಡೋದ್ರಿಂದ ನಮ್ಮ ಸ್ಟಿಲ್ ಮಷೀನ್ ಹೊಂದಿರೋವಂಥ ಒಂದು ಗಾಡಿನೇ ಅವ್ರ ತೋಟಕ್ಕೆ ಹೋಗಿ ಅಲ್ಲೇ ಡೆಮಾನ್ಸ್ಟ್ರೇಷನ್ ಮಾಡ್ತಾರೆ ಸರ್. ಹ್ಯಾಂಡ್ಸ್ ಆನ್ ಟ್ರೈ ಮಾಡ್ಬೋದು, ನಿಮ್ಮ ಭೂಮಿಗೆ ಸೂಕ್ತವಾಗುತ್ತಾ ಅಥವಾ ನಿಮ್ಮ ಬೆಳೆಗೆ ಈ ಎಕ್ವಿಪ್ಮೆಂಟ್ ಸೂಕ್ತವಾಗುತ್ತಾ ಅನ್ನೋದನ್ನು ಟ್ರೈ ಮಾಡಿ ಆಮೇಲೆ ನೀವು ಪರ್ಚೇಸ್ ಮಾಡ್ಬೋದು. ಆಮೇಲೆ ನಾವು ಯಾವುದೇ ಎಕ್ವಿಪ್ಮೆಂಟ್ನು ಕಸ್ಟಮರ್ಗೆ ಫೋರ್ಸಿಬಲಿ ಸೇಲ್ ಮಾಡಲ್ಲ. ಅಂದರೆ ಅವ್ರು ಎನ್ಕ್ವೈರಿ ಕೇಳ್ಕೊಂಡು ಬಂದಾಗ ನಾವು ಅವ್ರು ಕ್ಲೀನಾಗಿ ಅನಲೈಸ್ ಮಾಡಿ ಈ ಎಕ್ವಿಪ್ಮೆಂಟ್ ಅವ್ರಿಗೆ ಸೂಟ್ ಆಗುತ್ತಾ, ಅವ್ರಿಗೆ ಇದು ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತಾ ಅಥವಾ ಇನ್ನೂ ಹೈಯರ್ ಎಕ್ವಿಪ್ಮೆಂಟ್ ಕೊಡಬೇಕಾ. ಕೆಲವೊಬ್ಬರು ಲೋಯರ್ ಅಪ್ಲಿಕೇಶನ್ ಇದ್ದರೂ ಹೈಯರ್ ಎಕ್ವಿಪ್ಮೆಂಟ್ ಕೇಳ್ಕೊಂಬರ್ತಾರೆ. ಆವಾಗ ನಾವು ಅದನ್ನ ಕರೆಕ್ಟಾಗಿ ಎಜುಕೇಟ್ ಮಾಡಿ ಗೈಡ್ ಮಾಡ್ತೀವಿ. ಸೊ that ಅವ್ರಿಗೆ ನಾವು ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ನಾವು ಇಲ್ಲೇ ಯಾವುದೇ ಎಕ್ವಿಪ್ಮೆಂಟ್ ಪರ್ಚೇಸ್ ಮಾಡಿದ್ರು ಇಲ್ಲೇ ಸ್ಟಾರ್ಟ್ ಮಾಡಿ ಟ್ರೈ ಮಾಡಿ ತೋರಿಸಿ ಆಮೇಲೆ ಕೊಡ್ತೀವಿ ಸರ್. ಒಂದು 10-15 ಜನ ರೈತರು ಅಲ್ಲಿ ಸೇರಿದ್ರೆ ಆ ಪ್ರಾಡಕ್ಟ್ ಬಗ್ಗೆ ಅವ್ರಿಗೊಂದು ನಾಲೆಡ್ಜ್ ಬರುತ್ತೆ. ಸಪೋಸ್ ಅವರ ರಿಲೇಟಿವಲ್ಲಿ ಯಾರಿಗೋ ಆ ಪ್ರಾಡಕ್ಟ್ ಬೇಕಾಗಿದ್ದಾಗ ಅವರು ಎಜುಕೇಟ್ ಮಾಡ್ತಾರೆ, ಈ ಕಂಪ್ನಿದು ಬಂದಿತ್ತು ಅಥವಾ ಈ ಪ್ರಾಡಕ್ಟ್ ನಾನು ನೋಡಿದೆ, ಇದು ಚೆನ್ನಾಗಿದೆ, ಇದನ್ನು ನಾನು ಟ್ರೈ ಮಾಡಿದ್ದೀನಿ, ನೀವು ಧೈರ್ಯವಾಗಿ ತೊಗೊಳ್ಳಿ. ಎಷ್ಟೋ ಸರಿ ಈ ನಮ್ಮಲ್ಲಿ ಎಕ್ವಿಪ್ಮೆಂಟ್ ತೊಗೊಳಕ್ಕೆ ಒಬ್ಬ ರೈತರು ಬರ್ತಾರೆ, ಅವ್ರಿಗೆ ಇದು ಫಿಟ್ ಆಗುತ್ತಾ ಇಲ್ವಾ ಅಂತ ಭಯ ಪಡ್ತಾ ಇದ್ದಾಗ ನಮ್ಮ ಇನ್ನೊಬ್ಬ ರೈತರು ಯಾರು ಯೂಸ್ ಮಾಡ್ತಾರೋ ಅವ್ರು ಧೈರ್ಯವಾಗಿ ಇಲ್ಲ ಇದು ನಾನು ತೊಗೊಂಡಿದ್ದೀನಿ, ನೀವು ಯೂಸ್ ಮಾಡಿ, ಇದು ತುಂಬ ಚೆನ್ನಾಗಿದೆ. ಒಂದು ಸ್ಪ್ರೇಗನ್ಸ್ ಎಲ್ಲ ನಾವು ಇಟ್ಲಿದೇ ಸೇಲ್ ಮಾಡ್ತೀವಿ. ಇನಿಷಿಯಲಿ ಕಸ್ಟಮರ್ ಪರ್ಚೇಸ್ ಮಾಡಬೇಕಾದ್ರೆ ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ಇದೆ, ಇದರಿಂದ ನಮಗೆ ಔಷಧಿ ಉಳಿಯುತ್ತಾ ಅಥವಾ ಇದ್ರದ್ದು ಮೇಂಟೆನೆನ್ಸ್ ಹೆಂಗಿದೆ, ಎಕ್ಸ್ಪೆನ್ಸಿವ್ ಇರುತ್ತಾ ಅಂತೆಲ್ಲ ಅವ್ರಿಗೆ ಡೌಟ್ಫುಲ್ ಇರ್ತದೆ. ಆವಾಗ ಯಾರು ಯೂಸ್ ಮಾಡೋ ರೈತರು ನಮ್ಮಲ್ಲಿ ಸರ್ವೀಸಿಗೆ ಬಂದಿರ್ತಾರೆ, ಅವರು ಅವ್ರಿಗೆ ಧೈರ್ಯ ಹೇಳ್ತಾರೆ, ಇಲ್ಲ ಇದು ನಾನು ಒಂದು 5 ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ, ಇದರಿಂದ ನನಗೆ ಇಷ್ಟು ಉಳಿತಾಯ ಆಗಿದೆ, ಇದ್ರ ಪರ್ಫಾರ್ಮೆನ್ಸ್ ಹಿಂಗಿದೆ ಅಂತ ಹೇಳ್ಬಿಟ್ಟು ಅವರೇ ಎಜುಕೇಟ್ ಮಾಡ್ತಾರೆ.
ಮೌತ್ ಟು ಮೌತು.
ತುಂಬ ಅಂದರೆ ಅವರು ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಇರುತ್ತಲ್ವಾ, ಹಂಗಾಗಿ ತುಂಬ ಯೂಸ್ಫುಲ್ ಇದೆ.
ಹೌದೌದು.
ನಾವೀಗ ಕಳಪೆ ಗುಣಮಟ್ಟ ಪ್ರಾಡಕ್ಟ್ ಸೇಲ್ ಮಾಡೋದ್ರಿಂದ ನಮ್ಮ ರೆಪ್ಯುಟೇಷನ್ ಹಾಳಾಗುತ್ತೆ. ಮೋರೋವರ್ ಅದನ್ನ ಸರ್ವೀಸಲ್ಲಿ ನಾವು ಕರೆಕ್ಟ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಳುತ್ತೆ, ತುಂಬ ಎಕ್ವಿಪ್ಮೆಂಟ್ಸು, ತುಂಬ ರೈತರನ್ನ ನಾವು ಅಟೆಂಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಏನು ಮಾಡ್ತೀವಿ, ಸೇಲ್ ಮಾಡುವಾಗೇ ಒಳ್ಳೆ ಪ್ರಾಡಕ್ಟ್ನ ಒಳ್ಳೆ ಕ್ವಾಲಿಟಿ ಸೇಲ್ ಮಾಡಿಬಿಡ್ತೀವಿ. ಅವ್ರಿಗೆ ಪ್ರಿವೆಂಟಿವ್ ಮೇಂಟೆನೆನ್ಸ್ನ ಯಾವ ಥರ ಮಾಡ್ಕೋಬೇಕಂತಲೂ ಹೇಳ್ತೀವಿ. ಅದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಬಿಟ್ರೆ ಫ್ಯೂಚರಲ್ಲಿ ಅವ್ರಿಗೆ ಆ ಮಷಿನ್ದು ಪರ್ಫಾರ್ಮೆನ್ಸ್ ಮ್ಯಾಕ್ಸಿಮಮ್ ಟೈಮ್ ಬರುತ್ತೆ, ಮ್ಯಾಕ್ಸಿಮಮ್ ಡ್ಯೂರಬಲ್ ಇರುತ್ತೆ, ಮತ್ತು ಲೈಫ್ ಆಫ್ the equipment ಜಾಸ್ತಿ ಬರುತ್ತೆ. ಕಾಲ ಕಾಲಕ್ಕೆ ನಮಗೆ ಅದಕ್ಕೆ ತಕ್ಕಂಗೆ ಕಂಪ್ನಿ ತರಬೇತಿ ಕೊಡ್ತಾರೆ. ಈ ಎಕ್ವಿಪ್ಮೆಂಟಲ್ಲಿ ಏನೋ ಒಂದು ವಿಶೇಷತೆ ಹೊಸದಾಗಿ ಬಂದಿದೆ, ಇದಕ್ಕೆ ಆ್ಯಡ್ ಆನ್ ಇದು ಬಂದಿದೆ ಅಂದಾಗ ನಾವು ಅದನ್ನು ರೈತರು ನೆಕ್ಸ್ಟ್ ಟೈಮ್ ಬಂದಾಗ ನಾವು ಅದನ್ನು ಡಿಸ್ಪ್ಲೇ ಮಾಡಿ ತೋರಿಸ್ತೀವಿ, ಈ ಥರ ಇದಕ್ಕೆ ಬಂದಿದೆಯಣ್ಣ, ಇದ್ರದ್ದು ಅಪ್ಡೇಟೆಡ್ ಮಾಡಲ್ ಬಂದಿದೆ, ಇದನ್ನು ನೀವು ಟ್ರೈ ಮಾಡಿ ಅಂತ ಹೇಳಿ ನಾವು ಅವ್ರಿಗೆ ಇನ್ಸಿಸ್ಟ್ ಮಾಡಿ ಸೇಲ್ ಮಾಡ್ತೀವಿ. ಅಂದರೆ ಅವ್ರಿಗೆ ಜಸ್ಟ್ ಏನಂದರೆ ಪ್ರಾಡಕ್ಟ್ ನಾವು ಯಾವತ್ತೂ ಕಂಪೇಲ್ ಮಾಡಿ ಸೇಲ್ ಮಾಡಲ್ಲ, ಅವರ ನೀಡ್ ಏನಿರುತ್ತೆ ಅದನ್ನು ನಾವು ಕ್ಲೀನಾಗಿ ಅನಲೈಸ್ ಮಾಡಿ ಅವ್ರಿಗೆ ಯಾವುದು ಸೂಕ್ತವಾಗುತ್ತೋ ಅದನ್ನು ನಾವು ಹೊಂದಿಕೆ ಆಗೋ ಥರ ಅವರ ಒಂದು ಬೆಲೆಗೆ ಅನುಗುಣವಾಗಿ ನಾವು ಅದನ್ನ ಕೊಡ್ತೀವಿ.
ನಿಮ್ಮ ಜೊತೆ ರೆಗ್ಯುಲರ್ ಆಗಿ ಟಚ್ ಇರೋಂಥ ಫಾರ್ಮರ್ಸ್ ಎಷ್ಟು ಜನ ಇದ್ದಾರೆ?
ಸರ್, ದೇವ್ರ ದಯ, ನಾವು ಮೋರ್ ದೆನ್ ಒಂದು 5,000 ಫಾರ್ಮರ್ಸ್ಗೆ ನಾವು ಸರ್ವ್ ಮಾಡ್ತಾಯಿದ್ದೀವಿ.
ಎಲ್ಲೆಲ್ಲಿಂದ ಬರ್ತಾರೆ?
ಸರ್, ನಮಗೆ ದೂರದ ಕುಣಿಗಲ್ಲಿಂದ ಫಾರ್ಮರ್ ಇದ್ದಾರೆ, ಮತ್ತು ಅನಂತಪುರ ಡಿಸ್ಟ್ರಿಕ್ಟಿಂದ ಫಾರ್ಮರ್ಸ್ ಬರ್ತಾರೆ, ಈ ಕಡೆ ಸರ್ ನಮ್ಮಲ್ಲಿ ಯಾವುದದು ಕದರಿ ಅಂತ ಒಂದು ಇದೆ, ಆಂಧ್ರ ಪ್ರದೇಶದಲ್ಲಿ ಬರುತ್ತೆ. ಅಲ್ಲಿಂದ ಫಾರ್ಮರ್ಸ್ ಬರ್ತಾರೆ. Kolar ಅಥವಾ ಆಚೆಯಿಂದನೂ ಫಾರ್ಮರ್ಸ್ ಇದ್ದಾರೆ. ಈ ಕಡೆ ನಮಗೆ ಏರ್ಪೋರ್ಟ್ ದಾಟಿ ಅಪ್ ಟು ಮೈಲ್ನಹಳ್ಳಿ ಆ ಕಡೆಯಿಂದನೂ ಫಾರ್ಮರ್ಸ್ ಬರ್ತಾರೆ. ಇಲ್ಲಿಂದ ಅಪ್ ಟು ನಿಯರ್ಲಿ ಕ್ಲಿಯರಾಗಿ ನಾವೊಂದು 50 ಕಿಲೋಮೀಟ್ರ್ ರೇಡಿಯಸ್ನ ಕ್ಲಿಯರಾಗಿ ಕವರ್ ಮಾಡಿದ್ದೀವಿ. 100 ಕಿಲೋಮೀಟರ್ಸಿಂದನೂ ಫಾರ್ಮರ್ಸು ನಮಗೆ ಕೇಳ್ಕೊಂಡು ಬರ್ತಾರೆ ಸರ್. ಫಾರ್ಮರ್ ಮಾಲೂರಿಂದ ಬಂದಿದ್ದರು. ಅವ್ರಿಗೆ ಯಾರೋ ಅಲ್ಲಿ ಕುರಿ ಉಣ್ಣೆ ಕಟ್ ಮಾಡೋ ಟ್ರಿಮ್ಮರ್ ಬಗ್ಗೆ ಕಟ್ ಮಾಡೋಕ್ಕೆ ಬಾಡಿಗೆ ಕಟ್ ಮಾಡೋಕ್ಕೆ ಹೋಗಿದ್ದವ್ರು ಹೇಳಿದ್ರಂತೆ. ಅಂದರೆ ರೆಫರಲ್ ಸರ್, ನಾವು ಯಾವುದೇ ಅಡ್ವರ್ಟೈಸ್ಮೆಂಟ್ಸು ಆ ಥರದ್ದು ಏನೂ ಇಲ್ಲ. ನಮ್ಮದೇನೆಂದರೆ ವರ್ಡ್ ಆಫ್ ಮೌತು, ಫಾರ್ಮರ್ ಇಂದ ಫಾರ್ಮರ್ಗೆ.
ನಾನು ಸುಮಾರು 7-8 ವರ್ಷದಿಂದ ಭಕ್ತರಳ್ಳಿಯಲ್ಲಿ ಮಾವಿನ ಗಿಡ ಉಳ್ದಾಗಿಂದ ಈ ಮನು ಅಂಗಡಿಗೆ ಬಂದು ಹೋಗ್ತಾ ಇದ್ದೆ.
ಈಗ ಫ್ಯಾನ್ ಆಫ್ ಮಾಡು.
ಸಣ್ಣ ಪಣ್ಣ ಸಾಮಾನುಗಳು ಅದು ಇದು ಸಿಕ್ಕೇಜರ್ಸು ಅವು ಇವು ಬೇಕು ಅಂತ. ನಾನು ಯಾವಾಗ ಬಂದರೂ ಅದನ್ನು ಬೆಳಗ್ಗೆ 7 ಗಂಟೆಗೆ ಓಪನ್ ಮಾಡಿದರೆ ರಾತ್ರಿ 8 ಗಂಟೆ ಗಂಟೆ ಅಂಗಡಿ ತೆಗೆದಿರೋನು. ಈ ಡಬಲ್ ಗ್ರ್ಯಾಜುಯೇಟ್ ಆಗಿ ಇಂಜಿನಿಯರಿಂಗ್ನಲ್ಲಿ ಈ ಸ್ವಂತ ಅಂಗಡಿ ಇಟ್ಕೊಂಡು ಇಷ್ಟು ಗಂಟೆಗಳು ಕೆಲಸ ಮಾಡೋರು ನಾನು ಇನ್ನೊಬ್ಬರು ನೋಡಿರಲ್ಲ. ನಮ್ದೇನಂದ್ರೆ ರಿಪೇರಿ ಬೇಕಂದರೆ ಪಟ್ಟಂತ ಮಾಡಿಕೊಟ್ಬಿಡೋನು. ಹಂಗಾಗಿ ನಮಗೆ 10 ನಿಮಿಷಕ್ಕೆ ಇಲ್ಲಿ ಬಂದು ತೋಟಕ್ಕೆ ತಗೊಂಡೋಗಿವಿ. ಕಾಯಕವೇ ಕೈಲಾಸ ಅಂತಾರೆ. ಮನು ಅಂತೂ ಸಿನ್ಸಿಯರಾಗಿ ಕೆಲಸ ಮಾಡೋದ್ರಿಂದ ನನ್ನ ಸ್ನೇಹಿತರು ಬೇರೆ ಜಿಲ್ಲೆಗಳವರೆಲ್ಲ ಬಂದು ಇಲ್ಲಿ ತಗೊಂಡೋಗ್ಯಾರ ಹೊಸ ಸಾಮಾನುಗಳನ್ನ. ನಮ್ಮ ತೋಟಕ್ಕೆ ಬಂದು ಕೇಳ್ತಾರೆ, ಎಲ್ಲಿದ್ದಿದ್ದು ಇಂಥ ಕಡೆ ಅಂದರೆ ಹಂಗೆ ತಟ್ಟಂತ ಬಂದು ಎತ್ಕೊಂಡೋಗಿ ಅಂಗಡಿ ಗೇಟಾಗಿ ಸಿಗ್ತದೆ ಅಂತ ಹೇಳಿದ ಮೇಲೆ ತಗೊಂಡೋಗಿರೋರು ಭಾಳಷ್ಟು ಜನ ಉದಾಹರಣೆಗಳಿವೆ.
Chikkaballapur ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಮುತ್ತೂರು ಗ್ರಾಮದ ಕೃಷಿ ಕುಟುಂಬದ ಯುವ ದಂಪತಿ ಶ್ರೀ ಮನು ಮತ್ತು ಶ್ರೀಮತಿ ದಿವ್ಯಾ ಮನು ಅವರು ಇಬ್ಬರೂ ಕೂಡ ಅತ್ಯುನ್ನತ ವ್ಯಾಸಂಗ ಮಾಡಿದ್ದರೂ ಯಾವುದೇ ಹುದ್ದೆಯನ್ನರಸಿ ಹಳ್ಳಿಯಿಂದ ಪಟ್ಟಣದ ಕಡೆ ಮುಖ ಮಾಡದೆ ಕೂಲಿ ಕಾರ್ಮಿಕರಿಲ್ಲದೆ ಕಂಗಾಲಾಗಿರುವ ಕೃಷಿಕರ ನಿತ್ಯ ಚಟುವಟಿಕೆಗಳಿಗೆ ವೇಗೋತ್ಕರ್ಷ ನೀಡುವ ಕೃಷಿ ಯಂತ್ರೋಪಕರಣಗಳ ಪೂರೈಕೆ ಮತ್ತು ದುರಸ್ತಿ ಉದ್ದಿಮೆಯ ವೈಖರಿ ಮತ್ತು ಕೃಷಿಕರ ಬಗೆಗಿನ ಈ ಕುಟುಂಬದ ಕಳಕಳಿ ಹಾಗೂ ತ್ಯಾಗವನ್ನು Doctor MH Marigowda Horticultural Education and Research Foundation ತಂಡ ಗುರುತಿಸಿ ಇವರಂತೆ ಇತರ ವಿದ್ಯಾವಂತ ಯುವಕರೂ ಕೂಡ ಇಂತಹ ಉದ್ದಿಮೆಯನ್ನು ಕೈಗೆತ್ತಿಕೊಂಡರೆ ದೇಶಾದ್ಯಂತ ಕೃಷಿ ಮತ್ತು ತೋಟಗಾರಿಕೆ ಫಲಪ್ರದವಾಗುವುದರಲ್ಲಿ ಸಂದೇಹವಿಲ್ಲ ಎಂದು ಮೆಚ್ಚುಗೆ ಸೂಚಿಸಿತು.
ಮನು ಅಂತ ಅಂದ್ಬಿಟ್ಟು ಈ ಎಂ.ಟೆಕ್ ಮಾಡ್ಕೊಂಡು ಬಹುಶಃ ಅವರು ಯಾವುದೇ ಒಂದು ಹುದ್ದೆಯನ್ನು ಆರಿಸ್ಕೋಬೋದಾಯ್ತು. ಆದರೆ ಗ್ರಾಮೀಣ ಪ್ರದೇಶದಲ್ಲಿದ್ದು ರೈತರ ಒಂದು ಸಮಸ್ಯೆಗೆ ಸ್ಪಂದಿಸೋಣ, ಅವ್ರಿಗೇನು ಬೇಕಾ ಪರಿಕರಗಳು, ಮಿಷನರಿಗಳು ಮತ್ತೊಂದನ್ನು ಒದಗಿಸ್ಕೊಟ್ರೆ ಅವರು ಕೃಷಿ ವೇಗ ಹೆಚ್ಚು ಮಾಡೋಕ್ಕೆ ಸಾಧ್ಯ ಅಂದ್ಬಿಟ್ಟು ಒಂದು ಒಳ್ಳೆಯ ಒಂದು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದಾರೆ. ಏನಂತಂದರೆ, ಇವತ್ತೇನು ಕೃಷಿಗೆ ಬೇಕಾದಂಥ ಭಾಳ ಮುಖ್ಯವಾಗಿ ಈ ಥರ ಒಂದು ಕಸ್ಟಮೈಸ್ ಸರ್ವೀಸಸ್ಸು ಅಂತ ಅಂದರೆ ಈ ಮೆಷಿನರೀಸ್ ಎಲ್ಲ ದೊರೆಯುವಂಥ ಒಂದು ಶಾಪಿಂಗ್ ಸೆಂಟರ್ಸ್ ಪ್ರತಿಯೊಂದು ಪಂಚಾಯತಿ ಲೆವೆಲ್ ಬಂದರೆ ಆಯಾ ಒಂದು ಭಾಗಕ್ಕೆ ಏನು ಅವಶ್ಯಕತೆ ಇದೆಯೋ ಅದರ ಆಧಾರದ ಮೇಲೆ ಕೆಲವು ಮೆಷಿನರೀಸ್ನೆಲ್ಲ ಮಡಿಕೊಂಡು ಆ ಸೇವೆ ಮಾಡುವಂಥ ಕೆಲಸವನ್ನು ಪ್ರಾರಂಭ ಮಾಡಿದ್ರೆ, ಒಂದು ಕಡೆ ರೈತರಿಗೆ ನಾವು ಏನು ಬೇಕೋ ಈ ಒಂದು ಅನುಕೂಲನ ಮಾಡಿಕೊಡ್ಲಿಕ್ಕೆ ಅನುಕೂಲ ಆಗುತ್ತೆ. ಎರಡನೇದು, ನಮ್ಮ ನಿರುದ್ಯೋಗಿ ಇರುವಂಥ ಅನೇಕ ಪದವೀಧರರಿಗೆ ಉದ್ಯೋಗವನ್ನು ಸೃಷ್ಟಿ ಮಾಡುವಂಥ ಒಂದು ಅವಕಾಶ ಆಗುತ್ತೆ. ಇದಕ್ಕೆ ಬೇಕಾಗಿರೋದು ಸರ್ಕಾರದಿಂದ ಸಾಕಷ್ಟು ಪ್ರೋತ್ಸಾಹಧನ ಬೇಕು ಮತ್ತು ಅವ್ರಿಗೆ ಬೇಕಾದಂಥ ತರಬೇತಿ, ಮಾರ್ಗದರ್ಶನ, ಲಿಂಕೇಜ್ ಸಿಸ್ಟಮು ಇವನ್ನೆಲ್ಲ ತಂದು ಕೊಟ್ಟರೆ ಬಹುಶಃ ಮುಂದಿನ ದಿನಗಳಲ್ಲಿ ಕೃಷಿಯಲ್ಲಿ ನೆಮ್ಮದಿಯ ಕೃಷಿಯನ್ನು ಮಾಡ್ಕೊಂಡು ಹೋಗ್ಬೋದು. ಅದು ಭಾಳ ಅತ್ಯಂತ ಒಂದು ಒಳ್ಳೆಯ ಸಂದೇಶನ ಮನೋಹರ್ ಕೊಟ್ಟಿದ್ದಾರೆ ಇಲ್ಲಿ. ಅವ್ರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದಿಸ್ತೇನೆ.
ಸರ್ಕಾರ ಏನಾಗ್ತದೆ ಇವಾಗ ಇಂಡಸ್ಟ್ರಿಯಲೈಸೇಷನ್ ಮಾಡ್ತಾ ಇದೆ ಎಲ್ಲ. ಅವ್ರಿಗೇನಾಗುತ್ತೆ, ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಟ್ಯಾಕ್ಸ್ ಜನ್ರೇಟ್ ಆಗುತ್ತೆ ಅಥವಾ ರೆವೆನ್ಯೂ ಬರುತ್ತೆ ಅಂತ ಮಾಡ್ತಿದೆ. ಕೃಷಿ ಉತ್ತೇಜನದ ಬಗ್ಗೆ ಲಾಂಗ್ ಟರ್ಮ್ ಗೋಲ್ ಇದೆ ಅವ್ರದ್ದು. ನೋಡಿ, ಎಷ್ಟೊಂದು equipments, most of the equipments ಇವೆಲ್ಲನೂ ಚೈನಾಯಿಂದ ಇಂಪೋರ್ಟ್ ಆಗುತ್ತೆ, ಯಾವುದು ಬೇರೆ ಬೇರೆ ಕಂಪ್ನಿದು. ಕೆಲವು ಎಕ್ವಿಪ್ಮೆಂಟ್ಸ್ ಇವೆಲ್ಲ ನಾವು ಜರ್ಮನಿ ಮೇಲೆ ಡಿಪೆಂಡ್ ಆಗಿದ್ದೀವಿ. ಬಟ್ ನಾನೇನು ಹೇಳ್ತೀನಿ, ಇಲ್ಲಿ ನಾವು ಪದವೀಧರ ಏನು ರೈತ ಮಕ್ಕಳಿದ್ದಾರೆ ಅವ್ರಿಗೇನೆ ನಾವು ಅವಕಾಶ ಕೊಟ್ಟರೆ, ಅವ್ರಿಗೆ ರಿಯಲ್ ಟೈಮ್ ನಾವು ಒಂದು ಪ್ರಾಬ್ಲಮ್ ಸಾಲ್ವಿಂಗ್ ಅವಕಾಶ ಮಾಡಿಕೊಟ್ರೆ, ಇಲ್ಲಿರೋ ಎಷ್ಟೋ ಜನ ಅನ್ನದಾತರ ಮಕ್ಕಳು ಇಲ್ಲೇ ಒಂದು ಫ್ಯಾಕ್ಟ್ರಿ ತೆಗೆದು ಅಥವಾ ಇಲ್ಲೇ ಒಂದು ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡಿ ಅವರು ರಿಯಲ್ ಟೈಮ್ ಪ್ರಾಬ್ಲಮ್ ಸಾಲ್ವ್ ಮಾಡಿ ಏನು ಮಾಡ್ತಾರೆ, ನಮ್ಮ ಎಗೈನ್ ಇಲ್ಲಿಂದ ಒಂದು ರೈತರ ಪ್ರಾಬ್ಲಮ್ನೇ ಅವ್ರು ಸಾಲ್ವ್ ಮಾಡ್ತಾರೆ ಸರ್. ಆ ನಿಟ್ಟಿನಲ್ಲಿ ಸರ್ಕಾರ ಏನು ಮಾಡಬೇಕು, ಈಗ ಅವರು ಪದವಿ ಮುಗಿಸಿದ ತಕ್ಷಣವೇ ಅವ್ರಿಗೆ ಒಂದು ಪ್ರಾಪರ್ ಟ್ರೈನಿಂಗ್ನ ಪ್ರೊವೈಡ್ ಮಾಡಬೇಕು. Agriculture ಎಕ್ವಿಪ್ಮೆಂಟ್ಸ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡೋಂಥ ಕಂಪ್ನಿಗಳೆಲ್ಲ ಅವ್ರನ್ನ ಸೇರಿಸಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟಾಗ ಅವರು ಏನಾಗುತ್ತೆ, ತುಂಬ ಮುಂಚೆಯಿಂದನೇ ಅಗ್ರಿಕಲ್ಚರಲ್ಲಿ ಪಾಲ್ಗೊಂಡಿರೋದ್ರಿಂದ ಆ ಪ್ರಾಬ್ಲಮ್ನ ಹೆಂಗೆ ಸಾಲ್ವ್ ಮಾಡಬೇಕು ಅಂತ ಬೇಸಿಕಲಿ ಅವ್ರಿಗೆ ಐಡಿಯಾ ಇರುತ್ತೆ. ಈಗ ನಾನು ಒಬ್ಬ ರೈತ ರೇಷ್ಮೆ ಒಂದು ಕೃಷಿ ಹಿನ್ನೆಲೆಯಿಂದ ಬಂದಿರೋದ್ರಿಂದ ನನಗೆ ಅದರೊಂದು ಕನಸಿತ್ತು, ಇದೊಂದು ರೇಷ್ಮೆ ಕಟಾವು ಮಾಡೋ ಯಂತ್ರದ ಒಂದು ಸಂಶೋಧನೆ ಮಾಡಬೇಕು ಅಂತ. ಆ ಒಂದು ಸಂಶೋಧನೆಗೆ ಸಹಕಾರಿಯಾಗೋ ಥರ ನನಗೇನಾಯಿತು, ಈ ಎಕ್ವಿಪ್ಮೆಂಟ್ ಲೈನ್ಗೆ ನಾನು ಬಂದೆ. ಹಾಗೆ ತುಂಬ ಜನ ರೈತ ಮಕ್ಕಳಿಗೆ ಏನಾಗುತ್ತೆ, ಅನಿವಾರ್ಯವಾಗಿಯೋ ಅಥವಾ ಇನ್ನೊಂದು ಏನೋ ಕುಟುಂಬದ ಪಾಲನೆ ಪೋಷಣೆಗಾಗಿ ನಾವು ಪಟ್ಟಣ ಸೇರಿ ಅಲ್ಲಿಂದ ಮತ್ತೆ ಅಲ್ಲಿನ ಒಂದು ವ್ಯವಸ್ಥೆಗೆ ನಾವು ಹೊಂದ್ಕೊಂಡು ಸೆಳೆತ ಹಳ್ಳಿಗೆ ಇರುತ್ತಲ್ಲ ಸರ್ ಯಾವತ್ತಿದ್ರು. ನಮ್ಮ ಎಷ್ಟೋ ಜನ ಅಗ್ರಿಕಲ್ಚರಿಸ್ಟ್ ಮಕ್ಕಳು ಏನೋ ತಾತ್ಕಾಲಿಕವಾಗಿ ಪಟ್ಟಣ ಸೇರಿರ್ತಾರೆ, ಆದರೆ ಸೆಳೆತ, ಈ ಮಣ್ಣಿನ ಸೆಳೆತ ಇರ್ತದಲ್ಲ, ಅದು ಬಿಟ್ಟಿರಲ್ಲ ಸರ್. ಎಲ್ಲನೂ ಫ್ಯಾಮಿಲಿ ಹೋಮ್ ಸಿಕ್ಕಿದ್ದೀವಿ. ಹಿಂದೆ ಎಲ್ಲ ಅವಿಭಕ್ತ ಕುಟುಂಬಗಳಿರೋದು, ತುಂಬ ಜನ ಮನೇಲಿರೋರು, ಅಗ್ರಿಕಲ್ಚರ್ಗೆ ತುಂಬ ಆಳು ಕಾಳು ಎಲ್ಲರೂ ಬರ್ತಾ ಇರೋರು. ಈಗ ತುಂಬ ಏನಾಗಿದೆ, ಅವೆಲ್ಲನೂ ವಿಭಕ್ತ ಕುಟುಂಬಗಳಾಗ್ಬಿಟ್ಟು ಈಗ ಲೇಬರ್ ತುಂಬ ಶಾರ್ಟೇಜ್ ಇದೆ. ಒಬ್ಬರು ಫಿಲಮ್ ಡೈರೆಕ್ಟ್ರು ನಮಗೆ ತುಂಬ ಕನೆಕ್ಟೆಡ್ ಇದ್ದಾರೆ. ಅವರು ಫಿಲಮಲ್ಲಿ ತುಂಬ ಫೇಮಸ್, ಒಂದು ಮುಂಗಾರು ಮಳೆ ಫಿಲಮ್ದು ಕ್ಯಾಮ್ರಾಮನ್ ಕೃಷ್ಣ ಸರ್ ನಮಗೆ ಸಿಕ್ಕಿದಾಗ ಹೇಳ್ತಾಯಿದ್ರು ಸರ್. ಅವರು ಅವ್ರ ತಂದೆಯವರು ಸಾಯ್ಬೇಕಾದ್ರೆ ಹೇಳಿದ್ರಂತೆ, ಮಗನೇ ಕುಲ್ಕಸು ಬಿಡಬೇಡ ಅಂತಂದ್ಬಿಟ್ಟು. ಅವರು ಅದಕ್ಕೆ ಈಗ Agriculture ಅವ್ರು ದಾಳಿಂಬ್ರೆ ಹಾಕಿದ್ದಾರೆ, ಅಡಿಕೆ ಇದೆ, ಫ್ರೀಕ್ವೆಂಟಾಗಿ ಫೋನ್ ಮಾಡ್ತಾರೆ, ಎಕ್ವಿಪ್ಮೆಂಟ್ಸ್ ನಾನು ಸುಮಾರು ಕೊಟ್ಟಿದ್ದೀನಿ. ಅವರು ಹೇಳ್ತಾರೆ, ಅವ್ರು ಸುಮಾರಷ್ಟು ಜನಕ್ಕೆ ಯಾರು ಇಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸು ಅಥವಾ ಯಾರು ಪಟ್ಟಣದಲ್ಲಿ ಕೆಲಸ ಮಾಡ್ತಾರಲ್ವ, ಅವ್ರಿಗೆ ಅವರೇ ಟ್ರೈನ್ ಮಾಡಿಸಿದ್ರಂತೆ. ಇಲ್ಲಪ್ಪ ನೀವು ಅಗ್ರಿಕಲ್ಚರ್ಗೆ ಬರ್ರಿ, ಅಗ್ರಿಕಲ್ಚರಲ್ಲಿ ತುಂಬ ಈ ಥರ ಸ್ಕೋಪ್ ಇದೆ, ನಾನು ಮಾಡಲ್ Agriculture ಫಾರ್ಮ್ ಮಾಡಬೇಕು ಅಂತ ತುಂಬ ಆಸೆ ವ್ಯಕ್ತಪಡಿಸ್ತಾ ಇರ್ತಾರೆ. ದಾಳಿಂಬೆ ಬೆಳೆಯೋದಕ್ಕೆ ಸಲಹೆಗಳನ್ನ ನಮ್ಮ ರೈತರೊಂದಿಗೆ ಅವ್ರಿಗೆ ಮಾತಾಡಿಸಿ ಕೊಡಿಸ್ತಾ ಇರ್ತೀನಿ. ಅವ್ರು ಹೇಳ್ತಾರೆ, ನಾವೆಲ್ಲ ಈ ಒಂದು ಏನು Agriculture ಮೇಲೆ ಡಿಪೆಂಡೆನ್ಸಿ ಇದೆಯಲ್ಲ, ಅದನ್ನು ಆದಷ್ಟು ನಾವು ಅದನ್ನ ಸರ್ವ್ ಮಾಡಬೇಕು. ನಾವೆಲ್ಲ ಇದರಿಂದ ವಿಮುಖರಾಗಿ ಬೇರೆ ಕಡೆಗೆ ಹೋಗೋದ್ರಿಂದ ಏನಾಗುತ್ತೆ, ನಾಳೆ ದಿನ ನಾವು ಇನ್ನೊಂದು ದೇಶದ ಮೇಲೋ ಅಥವಾ ಇನ್ನೊಬ್ಬರು ಯಾವುದೋ ಒಂದು ಕಾರ್ಪೊರೇಟ್ ಶಾಹಿ ಮೇಲೆ ಆಹಾರಕ್ಕೋಸ್ಕರ ಡಿಪೆಂಡೆಂಟ್ ಆಗೋವಂಥ ಒಂದು ಕಾಲ ಬಂದ್ಬಿಡುತ್ತೆ. ಈಗ ನಾವು ಒಳ್ಳೆಯದನ್ನು ಬೆಳೆದು ನಾವು ಒಳ್ಳೆಯದನ್ನೇ ತಿನ್ನೋದ್ರಿಂದ ಏನಾಗುತ್ತೆ, ನಮ್ಮ ಆರೋಗ್ಯ ಒಳ್ಳೆಯ ವೃದ್ಧಿ ಆಗುತ್ತೆ. ಅದರ್ವೈಸ್ ನಾವು ಸುಮ್ಮನೆ ಕಾರ್ಪೊರೇಟ್ ಅವ್ರು ಏನು ಮಾಡ್ತಾರೆ, ಅದನ್ನು ಪ್ರಮೋಟ್ ಮಾಡ್ತಾರೆ. ಅವ್ರಿಗೆ ಯಾವ ಥರ ಬೇಕೋ ಹೈಬ್ರಿಡ್ಸು ಎಲ್ಲ ತಂದು ನಮ್ಮ ಒಂದು ಆರೋಗ್ಯ ಹಾಳು ಮಾಡೋದಕ್ಕೆ ನಾವೇ ಎಡೆ ಮಾಡ್ಕೊಳ್ತೀವಿ. ಅದಕ್ಕೆ ಆದಷ್ಟು ನಿಮ್ಮ ಏನೇ ಒಂದು ಉದ್ಯೋಗನ ನೀವು ಮಾಡಿ, ಜೊತೆಗೆ ಒಂದು Agriculture ಜೊತೆ ಬಾಂಧವ್ಯ ಇದೆಯಲ್ಲ, ಅದನ್ನು ನೀವು ಆದಷ್ಟು ಸ್ವಲ್ಪ ಹೊಂದೋದ್ರಿಂದ ನೆಕ್ಸ್ಟು ಯಾವಾಗಲೂ ನಾವು ವಾಪಸ್ ಬರಲೇಬೇಕು, ಮರಳಿ ಭೂಮಿಗೆ ಬರಲೇಬೇಕು. ನಾವೇನೋ ತಾತ್ಕಾಲಿಕವಾಗಿ ಪಟ್ಟಣ ಸೇರಿರ್ಬೋದು ಸರ್. ತುಂಬ ಜನ ಕೋವಿಡ್ ಟೈಮಲ್ಲಿ ನಮ್ಮ ಇಂಜಿನಿಯರ್ಸ್, ನನ್ನ ಫ್ರೆಂಡ್ ಒಬ್ಬರು 25 ಎಕರೆ ದಾಳಿಂಬ್ರೆ ಮಾಡಿದ್ದಾರೆ ಈಗ ಬಾಗೇಪಲ್ಲಿ ಹತ್ರ ಗೊರಲ್ಪರ್ತಿ ಅಂತ. ಅವ್ರನ್ನೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ. ಅಂದರೆ ಒಬ್ಬ ಮಗ ಬಂದು Agriculture ಮಾಡ್ತಾಯಿದ್ರೆ ಏನಾಗುತ್ತೆ, ತಂದೆ ತಾಯಿ ಆದವರು ಇನ್ನೊಂದು 10 ವರ್ಷ ಜಾಸ್ತಿ ಬದುಕ್ತಾರೆ. ಅವ್ರಿಗೇನಾಗುತ್ತೆ, ಮಕ್ಕಳು ಬೆಳಗ್ಗೆ ಸಾಯಂಕಾಲ ಅವ್ರ ಮುಂದೆ ಓಡಾಡ್ತಾ ಇದ್ದರೆ ಅವ್ರಿಗೆ ಅದರಲ್ಲಿ ಸಿಗೋ ಖುಷಿನೇ ಬೇರೆ. ಅದೇ ಒಬ್ಬ ಮಗ ಹೋಗ್ಬಿಟ್ಟು ಪಟ್ಟಣದಲ್ಲಿ ಕೆಲಸ ಮಾಡಿ ಅವ್ರಿಗೆ ಒಂದು 10,000 ಕಳಿಸೋದು, ಅವ್ರಿಗೆ ರೋಗ ರುಜಿನ ಬಂದಾಗ ನೋಡೋಕ್ಕೆ ಮಾಡೋಕ್ಕೆ ಏನು ಅವ್ರಿಗೆ ಆ ಟೈಮ್ಲಿ ನೀಡ್ ಯಾರೂ ಅವೈಲೇಬಲ್ ಇರಲ್ಲ ಸರ್. ಹಂಗಾಗಿ ನಾನು ಹೇಳೋದು ರೈತ ಮಕ್ಳಿಗೆ ಹೇಳ್ತೀನಿ, ನೀವು ಏನು ನೀವು ಆನ್ಲೈನ್ ಇದು ಮಾಡ್ತೀರಾ, ಜಾಬ್ ಮಾಡ್ತೀರಾ, ಮನೇಲಿದ್ದೇ ಮಾಡಿ. ಅಥವಾ ನೀವು ಈ ಥರ ಎಕ್ವಿಪ್ಮೆಂಟ್ಸ್ನ ಇಟ್ಕೊಂಡು ಅಥವಾ ತುಂಬ ವೀಕೆಂಡ್ ಟೈಮಲ್ಲಿ ಏನೋ ಒಂದು ನೀವು ಇದು ಮಾಡೋದ್ರಿಂದ, ಮರಕೃಷಿ ಮಾಡೋದ್ರಿಂದನೂ ನಿಮಗೆ ಏನಾಗುತ್ತೆ, ಅಟ್ಲೀಸ್ಟ್ ಒಂದು ಮನೆಯ ಒಂದು ವಾತಾವರಣದ ಕನೆಕ್ಷನ್ ಇರೋದ್ರಿಂದ ತಂದೆ ತಾಯಿಗೂ ತುಂಬ ಅನುಕೂಲ ಆಗುತ್ತೆ.